ಪ್ರಿಯ ವೀಕ್ಷಕರೇ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Gadinadu News 1st. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಖಂಡನಾಳ ಗ್ರಾಮದ ಈ ಒಂದು ದಾಳಿಂಬೆ ಪ್ಲಾಟ್. ಕೇವಲ ಮೂರೇ ಮೂರು ಎಕರೆಯಲ್ಲಿ ಬರೋಬ್ಬರಿ 70 ಲಕ್ಷ ರೂಪಾಯಿ ಆದಾಯ ಪಡೆದಂತಹ ರೈತ. ಹೌದು, ಈ ಒಂದು ವಿಶೇಷವಾದಂತಹ ಸ್ಟೋರಿಯನ್ನು ನೋಡ್ಕೊಂಬರೋಣ ಬನ್ನಿ.
ನೀವು ನೋಡ್ತಾ ಇದ್ದೀರಾ Gadinadu News 1st, ನಾನು ರಮೇಶ್. ಸೊ ಇವತ್ತು ಒಂದು ವಿಶೇಷವಾದಂತಹ ಕಾರ್ಯಕ್ರಮವನ್ನು ತಗೊಂಡು ನಾವು ನಿಮ್ಮ ಜೊತೆಗಿದ್ದೀವಿ. ಸ್ನೇಹಿತರೆ, ಭಾರತದ ಬೆನ್ನೆಲುಬು ರೈತ ಅಂತಾರೆ. ಆದರೆ ಎಲ್ಲೋ ಒಂದು ಕಡೆ ರೈತ ಎಷ್ಟೋ ಬೆಳೆಗಳಲ್ಲಿ ಫೇಲ್ ಆಗ್ತಾನೆ, ಕೆಲವೊಂದು ಬೆಳೆಗಳಲ್ಲಿ ಸಿಕ್ಕಾಪಟ್ಟೆ ಅವನು ಫೇಮಸ್ ಆಗ್ತಾನೆ. ಹಾಗೆಯೇ ನಮ್ಮ ಇಂಥ ದುರ್ಗಮ ಭಾಗದಲ್ಲಿ ಜತ್ ಏರಿಯಾ, ಇಲ್ಲಿ ಕುಡಿಲಿಕ್ಕೆ ನೀರಿಲ್ಲ, ಈ ಏರಿಯಾದಲ್ಲಿ ಇನ್ನೂ ಸಾಕಷ್ಟು ಡೆವಲಪ್ಮೆಂಟ್ ಆಗಿಲ್ಲ. ಆದರೂ ಕೂಡ ಕೆಲವು ಕಡೆ ಕಲ್ಲಲ್ಲಿ ಹೂ ಅರಳುತ್ತೆ ಅಂತಾರಲ್ಲ, ಹಾಗೆ ಆ ಥರ ಒಬ್ಬ ವ್ಯಕ್ತಿ ಇವತ್ತು ದಾಳಿಂಬೆ ಭಗೀರಥ ಎಸ್ ನಮ್ಮ ಜೊತೆಗಿದ್ದಾರೆ. ಅವರು ಬಹಳಷ್ಟು ದೂರ ಏನಿಲ್ಲ, ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ನಮ್ಮ ಸಂಕ ಗ್ರಾಮದ ಹತ್ತಿರ ಖಂಡನಾಳ ಗ್ರಾಮದ ರಮೇಶ್ ವಾಗಲಿ ಅವರು. ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ರಮೇಶ್ ಅವರೇ, ನಾವು ನಿಮ್ಮ ಪ್ಲಾಟಲ್ಲಿ ಬಂದಾಗ ನಾವಂದ್ವಿ, ನಾವು ನಿಜವಾಗ್ಲೂ ಜತ್ ತಾಲೂಕದಲ್ಲಿ ಇದ್ದೀವ, ಇಂಥ ಒಂದು ಪ್ಲಾಟ್ ನಮ್ಮ ಭಾಗದಲ್ಲಿ ಬರಲಿಕ್ಕೆ ಹೆಂಗೆ ಸಾಧ್ಯ ಅಂತ ನಮಗನ್ನಿಸ್ತು. ಏನಿದ್ರ ಮಹಿಮೆ?
ಇದಕ್ಕೆ ಮಹಿಮೆ ಅಂದ್ರೆ ಏನು ಹೇಳೋದಂದ್ರಪ್ಪ, ಇದಕ್ಕೆ ಗಿಡಗಳು ಸದೃಢ ಇರ್ಬೇಕು ರೀ. ಗೊಬ್ಬರ ತೆಳಗೆ ತಿಪ್ಪಿ ಗೊಬ್ಬರನು ಭರ್ಪೂರ್ ಕಟ್ಬೇಕು ರೀ. ಒಂದೊಂದು ಗಿಡಕ್ಕೆ 70 ಕಿಲೋ 80 ಕಿಲೋ ತನಕ ಕಟ್ತೇನೆ ರೀ. ಅಂತ ರಾಸಾಯನಿಕ ಗೊಬ್ಬರ ಅಂತೂ ಕಟ್ಟಲ್ಲ, ಆರ್ಗಾನಿಕ್ ಹೆಚ್ಚು ಹೆಚ್ಚು ಆರ್ಗಾನಿಕ್ ಗೊಬ್ಬರ ಮಾಡ್ತೇನೆ ಸರ್.
ಹ್ಞೂ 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 ಹೆಚ್ಚಾಗಿ ಆರ್ಗ್ಯಾನಿಕ್ ಆಫರ್ ಮಾಡ್ತೀರಿ.
ಹಾಂ ರೀ. ಕೆಮಿಕಲ್ ಇಲ್ಲ ರೀ, ಕೆಮಿಕಲ್ ಹೋಗ್ತಾರೆ, ಡ್ರಿಪ್ ಮುಖಾಂತರ ಹೋಗ್ತಾರೆ, ಫರ್ಟಿಲೈಸರ್ ಮುಖಾಂತರ ಹೋಗ್ತಾರೆ.
ಓಕೆ, ಎಲ್ಲ ಡ್ರಿಪ್ ಮುಖಾಂತರ ಫರ್ಟಿಲೈಸರ್ ಬಿಡ್ತೀರಿ.
ಹೋಗ್ತಾರೆ.
ಹಾಂ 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 ಎಷ್ಟು ವರ್ಷದಿಂದ ಈ ದಾಳಿಂಬೆ ಬೆಳೆ ಮಾಡ್ತೀರಿ ನೀವು?
ನಮ್ಮ ಅಪ್ಪ ಅವ್ರಿಗೆ 2007ರಲ್ಲಿ ಹಚ್ಚಿದ್ದಾರೆ. 10-15 ವರ್ಷ ಹಿಂದೆ ಅಪ್ಪ ಅವ್ರು ಮಾಡ್ತಾರೆ. ನಾ ಸಾಲಿಗೆ ಹೋಗ್ತಾ ಹೋಗ್ತಾ ಅಪ್ಪ ಅವ್ರಿಗೆ ಹೆಲ್ಪ್ ಮಾಡ್ತಿದ್ದೇನೆ ರೀ ದಾಳಿಂಬೆ ಒಳಗೆ. ನನ್ನ ಸಾಲಿ ಕಲ್ಕೋ ಸಾಲಿ ಮುಗ್ಯಾನ ಅಂತ ದಾಳಿಂಬೆ ಒಳಗೆ ಇಳ್ದೇನೆ ರೀ.
ಓಕೆ, ಆದರೆ ನಿಮಗೆ ಅನಿಸ್ಲತ್ತೈತಲ್ರಿ, ಇವತ್ತು ಇಷ್ಟೆಲ್ಲ ಪ್ಲಾಟ್ ನಾವು ನಮ್ಮ ವೀಕ್ಷಕರಿಗೂ ಕೂಡ ತೋರಿಸ್ಲಾತ್ತೀವಿ. ಸ್ವಲ್ಪ ವೀಕ್ಷಕರಿಗೆ ಗಮನಿಸ್ಬೋದು ತಾವು ಯಾವ ರೀತಿಯಾಗಿ ದಾಳಿಂಬೆ, ಒಂದೊಂದು ದಾಳಿಂಬೆ ಕಾಯಿನ ನೋಡಿದ್ರೆ ಇಲ್ಲಿ 200-300 ಗ್ರಾಮ್ ಬಂತು ಅಂದರೆ ನಮ್ಗೆ ಸಾಕಪ್ಪ, ನಮ್ದು ಭಾಳ ಜಾಸ್ತಿ ಆಗೈತೆ ಅಂತ ನಾವು ಅಂದ್ಕೊಳ್ತೀವಿ ಒಬ್ಬ ರೈತರು. ಆದರೆ ಇಲ್ಲಿ ನಾವು ನೋಡಿದ್ರೆ ಒಂದೊಂದು ಕಾಯಿ ಇದನ್ನು ದಾಳಿಂಬೆನ ಅಥವಾ ಬೇರೆ ಇನ್ನೇನಾದರೂ ಬೆಳೆ ಇದೆಯಾ ಅಂತ ಅಷ್ಟೊಂದು ದಪ್ಪವಾದಂಥ ಒಂದು ಗ್ರಾಮಲ್ಲಿ ಅಷ್ಟೊಂದು ಜಾಸ್ತಿ ಗ್ರಾಮ್ ಮಾಡಿದ್ದಾರೆ ಇವರು. ಸೊ ಇದನ್ನು ನೋಡ್ತಾ ಇದ್ರೆ ಎಷ್ಟೊಂದು ಕಲರ್ ತಂದಿದ್ದಾರೆ, ಒಂಥರ ಆ್ಯಪಲ್ ನೋಡ್ದಂಗೆ ಆಗ್ತದೆ ಇದು ಆ್ಯಕ್ಚುಲಿ ದಾಳಿಂಬೆ ನೋಡಿದ್ರೆ. ಆದರೆ ನಿಮಗೆ ಎಷ್ಟು ಖುಷಿ ಇದೆ ರೀ ಈ ದಾಳಿಂಬೆ ಬೆಳೆ ಬೆಳಿತೀರಿ? ಯಾಕಂದ್ರೆ ಎಷ್ಟೋ ಮಂದಿ ನಾವು ನೌಕರಿ ಹೋಗಬೇಕಾಗಿತ್ತು, ನಾವು ಇಲ್ಲಿ ಒಂದು ರೈತರಾಗಬಾರ್ದು ಅಂತ ಎಷ್ಟೋ ಜನರು ಇರ್ತಾರೆ. ಅವ್ರ ಬಗ್ಗೆ ಏನು ಹೇಳ್ತೀರಾ?
ಇದು ಹೋದ ವರ್ಷ ಬೆಳೆದಿದ್ದಾರೆ ಸರ್. ಹೋದ ವರ್ಷ ದುಷ್ಕಾಳ ಇತ್ತು ರೀ, ನೀರು ಇತ್ತಿಲ್ಲ ರೀ, ಕೊಂಡು ನೀರು ಹಾಕ್ರೆ ಖರೆ ಇಳು ಇಷ್ಟು ಸೈಜ ಇಷ್ಟು ಗ್ಲೀಜಿಂಗ ಶೈನಿಂಗ್ ಇದ್ದಿತ್ತಿಲ್ಲ ರೀ.
ಹ್ಞೂ
ಈ ಸಲ ಗ್ಲೀಜಿಂಗ ಶೈನಿಂಗ ಈ ವರ್ಷ ಮಳೆಗಾಲನೂ ಚೆನ್ನಾಗಿ ಆಗ್ಯದ ರೀ.
ಹ್ಞೂ ಹ್ಞೂ
ಅದರಿಂದ ಗೊಬ್ಬರನೂ ಬಕ್ಕಳಾಕಿ ಕಟ್ಟಿದ್ರು, ಅದ್ರ ಅಪ್ಟೇಕಾಗಿ ಕ್ವಾಲಿಟಿನೂ ಸೈಜಿನೂ ಚಲೋ ಬಂದು ಚೆನ್ನಾಗಿ ಬಂದೈತೆ ರೀ.
ಹ್ಞೂ ಹ್ಞೂ ಒಟ್ಟು ಎಷ್ಟು ಎಕರೆ ಐತ್ರಿ ಇದು ದಾಳಿಂಬ್ರೆ?
ಟೋಟಲ್ 4 ಎಕರೆ ಐತ್ರಿ.
4 ಎಕರೆ. ಏನು ಸೈಜ್ ರೀ ಇದ್ರದ್ದು ದಾಳಿಂಬ್ರದ್ದು?
ಸೊ 12, 16 ಬೈ 10 ಐತ್ರಿ ಒಂದು ಪ್ಲಾಟ, 16 ಬೈ 12 ಒಂದು ಪ್ಲಾಟ್ ಐತ್ರಿ, 14 ಬೈ 9 ಒಂದು ಪ್ಲಾಟ್ ಐತಿ, 14 ಬೈ 9 ನಾಲ್ಕು ಪ್ಲಾಟ್ ಅದಾವ ರೀ.
ಹ್ಞೂ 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 ಹ್ಞೂ
ಟೋಟಲ್ ಎಷ್ಟು ಗಿಡ ಅದಾವ್ರಿ ಇಲ್ಲಿ?
ಟೋಟಲ್ 1000 ಗಿಡ ಅದಾವ ರೀ.
1000 ಗಿಡ.
ಹಾಂ ರೀ.
ಈ ದಾಳಿಂಬ್ರೆ ಗಿಡ ನೋಡಿದ್ರೆ ಒಂಥರ ಇವು ಬೇವಿನ ಮರ ನೋಡ್ದಂಗೆ ಆಲತ್ತೈತ್ರಿ ಇದು. ಈ ಎಷ್ಟು ಎಷ್ಟು ವರ್ಷ ಇದ್ರಿ ಇದು ಗಿಡಗಳು ಇವು?
17 ವರ್ಷ ಅದಾವ ರೀ, 17.
17 ವರ್ಷದ ಗಿಡ.
ಹಾಂ ರೀ.
ಹ್ಞೂ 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 ಮತ್ತು ಇಲ್ಲಿ ಗೊಬ್ಬರ ಗಿಬ್ಬರ ಎಲ್ಲ ಜಾಸ್ತಿ ಏನೋ ಕಾಣಂಗಿಲ್ಲಲ್ರಿ ಇಲ್ಲೆಲ್ಲ, ಹೆಂಗೆ ಹೆಂಗೆ ಹಾಕ್ತೀರಿ ನೀವು?
ಗೊಬ್ಬರ ಹಿಂಗೆ ಎರಡು ಮಗ್ಲ ಎರಡು ಡ್ರಿಪ್ಪರ್ ಅದಾವ್ರಲ್ಲ, ಡಬಲ್ ಲೈನ್ ಅದಾವ ರೀ.
ಹಾಂ, ಓಕೆ.
ಹಿಂಗೆ ಈ ಕಡೆ ಮಣ್ಣು ಸರ್ಸ್ರಿ, ಹಿಂಗೆ ತೆಳಗೆ ಮತ್ತೆ ಮ್ಯಾಗ ಮತ್ತೆ ಮಣ್ಣು ಸರ್ಸೋದು ರೀ.
ಇದ್ರ ತೆಳಗೆಲ್ಲ ನೀವು ಎಲ್ಲ ಗೊಬ್ಬರನೇ ಐತ್ರಿ ಜಾಸ್ತಿ?
ಹಾಂ ರೀ. ಹಾಂ, ಗೊಬ್ಬರನೇ ಐತ್ರಿ. ಈ ಎರಡು ಮಗಲ್ ರೀ, ಈ ಮಗಲ್ ರೀ, ಈ ಮಗಲ್ ರೀ, ಡಬಲ್ ಡ್ರಿಪ್ಪರ್ ಐತ್ರಿ.
ಹ್ಞೂ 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 ಹ್ಞೂ
ಈ ಗುಂಡಿ ಎಷ್ಟು ಲೀಟ್ರ್ ಅದಾವ ರೀ ಟೋಟ್ಲಿ?
8 ಲೀಟ್ರ್ ಅದಾವ ರೀ.
ಎಷ್ಟು 8 ಲೀಟ್ರ್ ಇಂಥವು ಎಷ್ಟು ಹಾಕಿರಿ?
PC dripper.
ಎಷ್ಟು ಫೂಟಿಗೆ ಒಂದು ಹಾಕಿರಿ ಗುಂಡಿ?
ಇವು 3 ಫೂಟಿಂಗ್ ಅದಾವ ರೀ. ಈಚ್ ಕಡೆ ಮೂರು ಗುಂಡಿ, ಈಚ್ ಕಡೆ ಮೂರು, ಒಂದು ಗಿಡಕ್ಕೆ ರೀ.
2 ಲೀಟ್ರ್ ಅಲ್ಲ ಅದಾವ.
ಹಾಂ, ಡಬಲ್ ಲ್ಯಾಟ್ರಲ್ ರೀ.
ಹ್ಞೂ.
ಆಮೇಲೆ ಇನ್ನೊಂದು, ಈಗ ನೀವು ಹೇಳಿದ್ರಿ ನಾವು ರಾಸಾಯನಿಕ ಜಾಸ್ತಿ ಆಫರ್ ಮಾಡಂಗಿಲ್ಲ, ಜಾಸ್ತಿ ನಾವು ಆರ್ಗ್ಯಾನಿಕ್ ಆಫರ್ ಮಾಡ್ತೀವಿ ಅಂತ ಹೇಳಿದ್ರಿ. ಈಗ ರಾಸಾಯನಿಕ ಮಾಡಿದ್ರೆ ಫಾಸ್ಟ್ ಬೆಳೆ ಬರ್ತದ ಮತ್ತು ಭಾಳ ದಪ್ಪ ಆಗ್ತೈತೆ ಅಂತಾರಲ್ರಿ?
ರಾಸಾಯನಿಕ ಆಫರ್ ಮಾಡ್ರೆ ರೋಗಿಗೆ ಬಳಿ ಬೀಳ್ತಾರೆ ರೀ.
ಹಾಂ
ಆರ್ಗಾನಿಕ್ ಇದು ಆಫರ್ ಮಾಡ್ರೆ ರೋಗ ಹೆಚ್ಚಿಲ್ಲ ರೀ, ಸದೃಢ ಉಳಿತಾರೆ ಗಿಡಗಳು ರೀ.
ಹ್ಞೂ
ರಾಸಾಯನಿಕದಿಂದ ಭಾಳ ಇಷ್ಟು ಆಯುಷ್, ಇಷ್ಟು 17 ವರ್ಷದ ಗಿಡ ಎಲ್ಲಿ ನೋಡಿಲ್ಲ ರೀ ನಾ ಸಿಕ್ಕಿದ್ದು. ನಾವು ಆರ್ಗಾನಿಕ್ ಇದು ಆಫರ್ ಮಾಡ್ತೇವೆ, ಇಷ್ಟು ವರ್ಷ ಆಯುಷ್ಯ ವಾಡಸಿದ್ರಿ.
ಹಾಂ ಹಾಂ
ಕೆಮಿಕಲ್ ವಾಪರಸ್ರಿ ಅಂದ್ರೆ ಒಂದು 5-6 7 ವರ್ಷನಾಗ ಕಿತ್ತು ಒಗಿಬೋದು. ಒಂದು ಮರ್ ರೋಗ ರೀ, ಇಲ್ಲ ಕ್ಯಾರ್ ಬಂದು ಹಿಂಗೆ ಪ್ರಾದುರ್ಭಾವ ಆಗ್ತಾರೆ, ಇಲ್ಲ ಸರ್ಕೋಸ್ಪೋರ ಅವು ಇವು ಕುಜು ಅವು ಇವು ಪ್ರಾದುರ್ಭಾವ ಆಗ್ತಾವೆ ರೀ, ರೋಗಿ ಬಳಿ ಬೀಳ್ತಾರೆ ರೀ.
ಕಿತ್ತು.
ಇದು ನೀವು ಇದು ಕೇಳಬೇಕಾಗಿತ್ತು, ಇವು ನಿಮ್ಮ ಅಪ್ಪವ್ರು ಮಾಡ್ತಿರಲ್ಲ ಮೊದಲ, ಅವಾಗ ನೀವೆಷ್ಟು ಈ ಗಿಡ ಹಚ್ದಾಗ ನೀವು ಎಷ್ಟು ವಯಸ್ಸಿನವ್ರು ಇದ್ರಿ ಅವಾಗ?
ಹಾಂ ರೀ. ಅವಾಗ ನಾವು ಮೂರನೇ, ಎರಡನೇದು, ಮೂರನೇದು, ಇಲ್ಲ ಡಾಕ ಐದನೇತಿ ಇದ್ರೆ ಹೋಗ್ರಿ, ಐದನೇತಿ ಆರನೇತಿ ಇದ್ದದ್ದು.
ಎರಡನೇ. ಈಗ ನಿಮ್ಮ ವಯಸ್ಸು ಎಷ್ಟು?
ನನಗೆ ಒಂದು 30, 32 ಅದ ರೀ.
32.
ಹಾಂ ರೀ.
ಹ್ಞೂ ಹ್ಞೂ ಅಂದ್ರೆ ಅಲ್ಲಿ ಹಿಡಿದು ಇಲ್ಲಿ ಗಿಡ ಒಂದೇ ಗಿಡ ಅದೇ ಹಚ್ಕೊಂಡಿದ್ರೆ ಅದೇ ಬೆಳಕೈತ್ರಿ.
15. ಹಾಂ ರೀ.
ಹ್ಞೂ
ಬಟ್ ಎಷ್ಟೋ ಜನ ಈಗ ನೋಡ್ತಾ ಇದ್ವಲ್ಲ ನಾವು ರೈತರು ಅಂದ್ರೆ ಈಗ ಮರೋಗ ಬಂದು ಪ್ಲಾಟ್ ನಾವು ಕಿತ್ತು ಒಗಿಲಾತಿದ್ವಿ, ನಮ್ಮಲ್ಲಿ ಎಷ್ಟು ಮರೋಗ ಬಂತು ಅಂತ ಹೇಳ್ಬಿಟ್ಟು ಇದು.
ಹ್ಞೂ ಹ್ಞೂ.
ಬಟ್ ಅದ್ರ ಮಧ್ಯದೊಳಗೆ ನೀವು ಎಲ್ಲಿ ನಮಗೇನು ಮರೋಗ ಸಂಬಂಧ ಇಲ್ಲ ಅನ್ನೋ ರೀತಿ ನೀವು ಬೆಳೆ ಬೆಳ್ಕೊಂಡು ಹೊಂಟಿಬಿಟ್ರಿ. ಯಾಕಂದ್ರೆ ಇದು ರೈತರಿಗೆ ಒಂಥರ ಮಾದರಿ ಆ್ಯಕ್ಚುಲಿ. ನೀವೇನು ಮಾಡಿದಿರಲ್ಲ ಇದು ಒಂದು ಶ್ರಮ ಆ್ಯಕ್ಚುಲಿ. ನೀವು ನೋಡಿದ್ರಿ ಈಗ ಎಷ್ಟು ಹೊಂಡ್ಬೋದು ರೀ ಇದ್ರಾಗ? ಈಗ ಕಟಿಂಗ್ ಚಾಲೂ ಆಗಿದೆ ಈಗ.
1000 ಗಿಡದ 50 ಟನ್ ಮ್ಯಾಗ ಬರ್ಬೋದು ಈ ಸಲ. ಹೋದ ವರ್ಷ 40 ಟನ್ ಬಂದೈತೆ ರೀ, ಈ ವರ್ಷ 50 ಟನ್ ಮ್ಯಾಗ ಬರ್ತದೆ, 55 ಟನ್ ಬರ್ತೈತೆ, 60 ಟನ್ ತನಕ ಬರ್ಬೋದು ಅನಿಸ್ತಾರೆ ರೇಟ್ ಇಳುವರಿ.
50 ಟನ್. ಹಾಂ ಹ್ಞೂ 60 ಟನ್ ಇಳುವರಿ.
ಒಂದು ಪ್ಲ್ಯಾಂಟಿಗೆ ಹೋದ ಸಲ 40 ಕೆಜಿ ಇಳುವರಿ ಕೂತಿದ್ದು, ಈ ಸಲ 50, 55, 60 ಕೆಜಿ ತನಕ ಎವರೇಜ್ ಬೀಳ್ತಾರೆ ರೀ ಪರ್ ಪ್ಲ್ಯಾಂಟ್.
ಎಸ್ ವೀಕ್ಷಕರೇ,
ಇವು ದೊಡ್ಡ ಗಿಡಗಳು
ನನಗೆ ಅನಿಸ್ತದೆ ನೀವು ಏನು ಹಿಡ್ಕೊಂಡಿರಲ್ಲ ಈಗ ಎವರೇಜ್, ಇದಕ್ಕಿಂತ ಹೆಚ್ಚು ಹೊಂಡ್ಬೇಕು, ಹೊಂಡ್ಬೋದು ಅನಿಸ್ತದೆ.
ಹಾಂ ಹೊಣ್ತಾರೆ. ಇವು ದೊಡ್ಡ ಗಿಡಕ್ಕೆ 100-100 ಕಿಲೋ ಹೊಣ್ತಾರೆ.
ಹೌದು ಹೌದು ಹೌದು
ಇವು ದೊಡ್ಡ ಗಿಡಕ್ಕೆ 100 ಕಿಲೋ ರೀ.
ಹೌದು.
ಅವು ಸಣ್ಣ ಬೇರೆ ಅದಾರಲ್ಲ, ಈ ಸಣ್ಣ ಪ್ಲಾಂಟೇಶನ್ ಅದಾರ, ಅವು ಎಲ್ಲ ಎವರೇಜ್ ಅವನೇ ರೀ.
ಹ್ಞೂ ಹ್ಞೂ. ಎವರೇಜ್ ಹಿಡಿದ್ರೆ ಒಂದು 50 55 ಕಿಲೋ ನಿಮ್ಮದು ಅಂದಾಜು ಒಂದು ಎಲ್ಲ ಎಸ್.
ಹಾಂ, ಸಣ್ಣವನು ಬತ್ರಿ, ದೊಡ್ಡವನು ಬಂದ್ರಿ. 7 ವರ್ಷದ ಒಂದು ಪ್ಲಾಟ್ ಐತ್ರಿ.
ಎಸ್, ಈಗ ಏನು ಅನ್ನಿಸ್ತೈತಿ ಅಂತಂದ್ರೆ ಟೆಕ್ನಾಲಜಿ ಎಷ್ಟು ಸ್ಮಾರ್ಟಾಗಿ ಯೂಸ್ ಮಾಡ್ಕೊಂಡ್ರಿ ಅಂತಂದ್ರೆ ನೀವು ಬರೇ 3 ಎಕರೆ ಜಮೀನು, 3-4 ಎಕರೆ ಜಮೀನೊಳಗೆ ನೀವು 60, 50 ಹಿಡೀರಿ, 50ರಿಂದ 60 ಟನ್ ಅಂತಂದ್ರೆ ಈಗ ಹೆಂಗೆ ಹೋಗ್ಯದ್ರಿ ಇದು ಕೆ ಜಿಗೆ?
123 ರೂಪಾಯಿ ಕೆಜಿ.
ಪ್ರತಿ ಕೆ ಜಿಗೆ 123 ಅಂದ್ರೆ ಕ್ಯಾಲ್ಕುಲೇಟ್ ಮಾಡಿ ನೋಡಿದಾಗ ನಾವು ಬರೀ 50 ಟನ್ನಿಂದ ಹಿಡಿದ್ರು ಕೂಡ ಎಷ್ಟಾಗ್ತದೆ? 50 ಲಕ್ಷ ಅಬೌವ್, 50 ಲ್ಯಾಕ್ ಅಬೌವ್, 60 ಲಕ್ಷ ಹಾಂ, 50 ಲಕ್ಷ 60 ಲಕ್ಷ ತನಕ ಆಗ್ತದೆ.
50 ಲ್ಯಾಕ್. 100 ರೂಪಾಯಿ ಹಿಡಿದ್ರೆ 50 ಲಕ್ಷ ಆತ್ರಿ.
ಬರೀ ವೀಕ್ಷಕರೇ, ರೈತರೇ, ರೈತ ಬಾಂಧವರೇ, ನೀವು ಇಲ್ಲಿ ಒಂದು ಗಮನಿಸಬೇಕಾದಂಥದ್ದು ದಾಳಿಂಬೆ ಬೆಳೆ ನೋಡಿ ಎಷ್ಟು ಇದರಲ್ಲಿ ಅವರು ಕೇವಲ ಇಬ್ಬರೇ ಜಾಸ್ತಿ ಇದರಲ್ಲಿ ಕೆಲಸ ಕೂಡ ಮಾಡೋದು. ಅದಾದ ನಂತರ ಅಗದಿ ಆರಾಮಾಗಿರ್ತಾರೆ, ಜಾಸ್ತಿ ಏನು ಟೆನ್ಷನ್ ಇಲ್ಲ, ಏನಿಲ್ಲ. ಈಗ ದ್ರಾಕ್ಷಿ ಬೆಳಿಬೇಕಾದ್ರೆ ಎಷ್ಟು ಕಷ್ಟ ಐತೆ, ಆದ್ರೆ ಅದರ ಜೊತೆಗೆ ದಾಳಿಂಬೆ ಬೆಳೆ ಈಗ ನೀವು ಇಲ್ಲಿ ಗಮನಿಸ್ಬೋದು. ಮೋಸ್ಟ್ಲಿ ನಮ್ಮ ಕ್ಯಾಮ್ರಾಕ್ಕೂ ಕೂಡ ಇದು ಗಾತ್ರ ಭಾಳ ಕಡಿಮೆ ತೊಗೊಳ್ತೈತೆ ಅದು. ಬಟ್ ನೀವು ರಿಯಲ್ ಫ್ಯಾಕ್ಟಾಗಿ ಇಲ್ಲಿ ಒಮ್ಮೆ ವಿಸಿಟ್ ಮಾಡಿದ್ರು ಕೂಡ ನಡೆಯುತ್ತೆ. ಅಷ್ಟೊಂದು ಇವರು ವಿಶೇಷವಾದಂಥ ಇಲ್ಲಿ ಬೆಳೆನ ಬೆಳೆದಿದ್ದಾರೆ ಇಲ್ಲಿ. ಯಾಕಂದರೆ ಬರೀ 3 ಎಕರೆಯಲ್ಲಿ ನಾವು ಇವತ್ತು 50-60 ಲಕ್ಷ ಆದರೆ ರೈತ ಯಾಕೆ ಹಿಂದೆ ಬೀಳ್ತಾನೆ ಹೇಳ್ರಿ. ಅದರಲ್ಲಿ ನಮ್ಮ ಜತ್ ತಾಲೂಕು ದುರ್ಗಮ್ ಭಾಗದಲ್ಲಿ ಇಲ್ಲಿ ನೀರಿನ ವ್ಯವಸ್ಥೆ ಕಡಿಮೆ ಇದ್ರೂ ಕೂಡ ಇದೊಂದು ಒಣ ಪ್ರದೇಶದಲ್ಲಿ ಒಂದು ಬರುವಂಥ ಒಂದು ಬೆಳೆ ಇದು. ಇದಕ್ಕೇನು ಜಾಸ್ತಿ ನೀರು ಹತ್ತಂಗಿಲ್ಲ, ಹೌದಲ್ಲ? ಇದನ್ನು ಮೋಸ್ಟ್ಲಿ ನನಗೆ ಅನ್ಸುತ್ತೆ ಯಾವುದಾದ್ರೂ ನಮ್ಮ ಸ್ಟೋರಿನ ಬೆಂಗಳೂರು, ಮುಂಬೈನೋ, ದಿಲ್ಲಿಯಲ್ಲಿ ಯಾರಾದರೂ ದೊಡ್ಡ ದೊಡ್ಡ ಇಂಜಿನಿಯರ್ ನೋಡ್ತಾ ಇದ್ರೆ ನಾನು ಯಾಕಪ್ಪ ಇಲ್ಲಿ ಕೆಲಸ ಮಾಡಬೇಕು, ಅಲ್ಲಿ ಹೋಗಿ ಒಂದು 2 ಎಕರೆ ದಾಳಿಂಬೆ ಹಚ್ಬೋದೇನೋ ಅಂತ ಅನಿಸ್ತಾರೆ. ಅಲ್ಲ, ಒಂದು ಥಿಂಕ್ ಇಲ್ಲೆಲ್ಲ, ಯಾಕಂದರೆ ಎಲ್ಲ ರೈತರೇ ಇಲ್ಲಿ ಕೂತ್ಕೊಂಡಿದ್ದೀವಿ ಅಂತ ಅಂದ್ಕೊಳ್ಳಿ.
ಹೌದು, ಅನಿಸುತ್ತೆ ಅದು.
ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಎಲ್ಲೋ ಒಂದು ಕಡೆ ದುಡಿಲಾರ್ದವ್ರು ಏನೇನೋ ಅನ್ಬೋದು. ಬಟ್ ನೋಡಿ ಇವ್ರು ಹೆಂಗೆ ಮಾಡಿದಾರೆ ಅಂತಂದ್ರೆ ಇದು
ರೈತರೇ ಸ್ವಲ್ಪ ವಿಚಾರ ಮಾಡಿಕೊಂಡು ಸ್ವಲ್ಪ ಬುದ್ಧಿವಂತಿಕೆಯಿಂದ ಮಾಡಿದ್ರೆ ಈ ಥರ ಆಗುವ ಆಗ್ತದೆ.
ಹೌದೌದು ಹೌದು, ಏನು ಬೇಕು
ಇವರು ಕಷ್ಟ.
ಹೊಸ ಹೊಸ ರೈತರ ಬಲ್ಲಿ
ಅದನ್ನು
ಹ್ಞೂ ಹ್ಞೂ
ಪ್ಲಾಟ್ ವಿಸಿಟ್ ಮಾಡ್ಬೇಕು ರೀ.
ಹಾಂ,
ಅಲ್ಲಿ ಅವ್ರು ಹೆಂಗೆ ಮಾಡ್ತಾರೆ, ನೀರು ಹೆಂಗೆ ಬಿಡ್ತಾರೆ, ಅವ್ರು ಏನೇನು
ಹ್ಞೂ
ಹೌದೌದು ಹೌದೌದು.
ಗೊಬ್ಬರ ಕಟ್ತಾರೆ ರೀ, ಅವ್ರು ಇಳುವರಿ ಅಲ್ಲಿ ಪ್ಲಾಟ್.
ನನಗೇನು ಅನಿಸ್ತದೆ, ಅದಕ್ಕೆ ನೀವು ಎಲ್ಲಿ ಮಹಾರಾಷ್ಟ್ರದೊಳಗೆ ಎಲ್ಲ ಕಡೆ ತಿರುಗಾಡಿರಿ ಅಂತ ಅನಿಸ್ತದೆ, ಎಲ್ಲ ರೈತರ ಕಡೆ.
ಹಾಂ ಹಾಂ ರೀ, ಎಲ್ಲ ರೈತರ ಕಡೆ
ನೀವು ಅಲ್ಲಿ ಹೋದಾಕರೆ ಏನು ಅನುಭವ ಬರ್ತದೆ ಮತ್ತು ನಮ್ಗೆ ನಾವು ಏನು ಚೇಂಜಸ್ ಮಾಡ್ಕೋಬೇಕು?
ಅಲ್ಲಿ ನಮ್ದವರು ಭಾಳ ಡಿಫ್ರೆನ್ಸ್ ಐತ್ರಿ. ಅವ್ರು ಮಾಡೋನ್ಕೆ ಆಧುನಿಕ ಟೆಕ್ನಾಲಜಿದು ಆಫರ್ ಮಾಡ್ತಾರೆ ರೀ.
ಹಾಂ. ಹ್ಞೂ ಹ್ಞೂ ಹೌದು.
ಎಲ್ಲ ಫಸಲ್ ಅಂತ ಹೇಳಕಿನ ಸೆನ್ಸರ್ ಅಂತ ಇರ್ತಾರೆ, ಸಾಯಿಲ್ ಸೆನ್ಸರ್ ಇರ್ತಾರೆ, ವಾಟರ್ ಸೆನ್ಸರ ಮತ್ತು ಕ್ಲೈಮೇಟ್ದೆಲ್ಲ ಹೇಳ್ಕೊಡ್ತಾರೆ.
ಹಾಂ ಹಾಂ. ಹ್ಞೂ ನೀವು ಅದು ಕೂಡ್ಸಿದ್ರಿ ಮಷೀನ?
ಭಾಳ ಮುಂದೆ ರೈತರು. ಇನ್ನು ಕುಡ್ಸೋದೈತ್ರಿ ಈ ಸಲ ಮಾಲ್ ಹೋಗನ್ರಿ.
ಹಾಂ, ಈಗ ಹೆಂಗೆ ಮಾಡ್ತೀರಿ ನೀವು ಮೇಂಟೆನೆನ್ಸ್ ಎಲ್ಲ, ನೀರಿಂದೆಲ್ಲ ವ್ಯವಸ್ಥೆ?
ಅಂದ್ರೆ ನಾವು ವಾಪ್ಸ ಕಂಡೀಷನ್ ನೋಡ್ಕೋತೇವ್ರಿ ನೆಲ ಗೊಬ್ಬರ ವಾಪಸ್ ಅದು ಉಂಡೆ ಆಯ್ತಂದ್ರೆ ಉಂಡೆ ಹೊಡಿತಂದ್ರೆ ನೀರು ವಾಪ್ಸಕ್ಕೆ ಬಂದೈತೆ ತಿಳ್ಕೊದ್ರಿ.
ಹ್ಞೂ ಹ್ಞೂ ನೀರು ಬಿಡ್ತೀರಿ. ಹ್ಞೂ
ಉಂಡೆ ಆಯ್ತಂದ್ರೆ ನೀರಿಗೆ ಏನೋ ಬಂದಿಲ್ಲ ತಿಳ್ಕೊದ್ರಿ.
ಅತಿಶಯ ನೀರು ಬಿಡೋಂಗಿಲ್ಲ ಇದಕ್ಕೆ.
ನೀರು ಹೆಚ್ಚು ಇದು ನೀರು ಕಮ್ಮಿ ಗಿಡಗಳು ನೀರು ಹೆಚ್ಚತ್ತಲ್ರಿ.
ನಿಮ್ಮ ಪ್ರಕಾರ ಈಗ ಇವು ಗಿಡ 17 ವರ್ಷದ ಗಿಡ ಅಂತ ಹೇಳ್ತೀರಿ.
ಹಾಂ ರೀ.
ಈಗ ಸರಿ ಸಮಾನವಾಗಿ ಒಂದು ಗಿಡದೊಳಗೆ ನಾವು 70ರಿಂದ 80 kg ಹಿಡಿಬೇಕಂತಂದ್ರೆ ಸರ್ವೇ ಸಾಮಾನ್ಯ ವಿಷಯನೇ ಅಲ್ಲ. ಆದರೆ ನೀವು ಇದಕ್ಕೆ ಪ್ರತಿದಿನ ಇದಕ್ಕೆ ಎಷ್ಟು ಲೀಟರ್ ನೀರು ಬೇಕು?
ಒಂದಿನ ಬಿಟ್ಟು ಒಂದಿನ 2 ತಾಸು ಬಿಡ್ತೀನಿ ರೀ.
ಹಾಂ,
3 ಡ್ರಿಪ್ಪರ್ದ 8 ಲೀಟ್ರದ ಆಟೋ ಶೋ ಆಡ್ತೀರಿ. 24 ಈ ಕಡೆ 24 ರೀ.
ಹ್ಞೂ ಅಲ್ಲ, ಪ್ರೆಷರ್ ಮ್ಯಾನೇಜ್ಮೆಂಟ್ ಎಲ್ಲ ಹೆಂಗೆ ಮಾಡ್ತೀರಿ ಅಲ್ಲಿ ಒಂದೊಂದು ದಿವಸ?
ಈಚೆ ಕಡೆ 24 ಲೀಟ್ರ್ ಬರ್ತದೆ.
ಅಲ್ಲ,
ಸ್ಯಾಂಡ್ ಫಿಲ್ಟ್ರ್ ಐತ್ರಿ. ಅದಕ್ಕೆ ಅಂದ್ರೆ ಈ ಒಂದೊಂದು ಒಂದೊಂದು ಪ್ಲಾಟಿಗೆ ಒಂದೊಂದು ಮೂರು ಮೂರು ಹೊಲ ಚೇಂಜ್ ಅದಾವ. ಒಂದೊಂದು ಪ್ಲಾಟಿಗೆ ಒಂದೊಂದು, ಇವತ್ತು ಈ ಪ್ಲಾಟಿಗೆ ಬಿಟ್ರೆ ನಾಳೆಗೆ ಆ ಪ್ಲಾಟಿಗೆ ರೀ, ಎರಡು ಇಲ್ಲ ಇವತ್ತು ಎರಡು ಪ್ಲಾಟಿಗೆ ನಾಳೆಗೆ ಎರಡು ಪ್ಲಾಟಿಗೆ ಹೆಂಗೆ ರೀ.
ಹಾಂ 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 ಹ್ಞೂ
ಎಷ್ಟೆಲ್ಲ ನೀರು ಮೇಂಟೆನೆನ್ಸ್, ಖಾತ್ ಮೇಂಟೆನೆನ್ಸ್ ಮತ್ತು ಈ ಗಿಡದೆಲ್ಲ ಮೇಂಟೆನೆನ್ಸ್ ಮಾಡ್ಬೇಕಾದ್ರೆ ಎಷ್ಟು ಜನ ಮಾಡ್ತೀರಿ ನೀವು ಇಲ್ಲಿ ಮನೆಯೊಳಗೆ?
ನಾ ಒಬ್ಬನೇ ಅದೇನು ರೀ ಮೇಂಟೆನ್ಸ್ ಮಾಡೋದು.
ಒಬ್ಬರೇ ಮಾಡ್ತೀರಿ?
ಹಾಂ ರೀ, ಒಬ್ಬನೇ ಮಾಡ್ತೀನಿ ರೀ.
ಹ್ಞೂ
ಆಳುಗಳು ಯಾವ್ದಕ್ಕೆ ರೀ ಹತ್ತು ಅಂದ್ರೆ ಅವು ಔಷಧ ಹೊಡ್ಯಾಕ ಆಳುಗಳು ಇರ್ತಾವೆ ರೀ,
ಹಾಂ ಹಾಂ.
ಹ್ಞೂ
ಒಂದು ಕಸ ತೆಗ್ಯಾಕ ಆಳುಗಳು ರೀ, ತುಳ್ದು ಹಾಂ ಯಾವಾಗ ಹಾಂ ರೀ ನಾನೇ ಮಾಡ್ತೀನಿ ರೀ.
ಬೇಕಾದಕ್ರ ಅಷ್ಟು ತೊಗೊಳ್ಳೋದು, ಅಷ್ಟು ಬಿಡೋದು, ಟೋಟಲಿ ಮೇಂಟೈನ್ ನೀವು ಮಾಡೋದು.
ನೀರು ಬಿಡೋದು, ಗೊಬ್ಬರ ಬಿಡೋದು ಎಲ್ಲ ನಾನೇ ಮಾಡ್ತೇನೆ ರೀ.
ಹ್ಞೂ ಹ್ಞೂ
ಹ್ಞೂ ಹ್ಞೂ ಹ್ಞೂ ಓಕೆ ರಮೇಶ್ ಅವರು, ಇದ್ರೊಳಗೆ ನೀವು ಎಷ್ಟೊಂದು ಸ್ವಚ್ಛತೆ ಕೂಡ ಕಾಪಾಡ್ಕೊಂಡಿದ್ದೀರಿ. ಮತ್ತು ಬೆಡ್ ಪದ್ಧತಿ ಯಾಕೆ ಮಾಡಂಗಿಲ್ಲ ನೀವು? ಬೆಡ್ ಪದ್ಧತಿ ಇದು ಭಾಳ ಹೇಳ್ತಾರಲ್ಲ.
ಇದು ಹಳೆ ಪ್ಲಾಂಟೇಶನ್ ಐತ್ರಲ್ಲ, ಈಗ ಹೊಸ ಪ್ಲಾಂಟೇಶನ್ ಮಾಡಿದ್ರೆ ಬೆಡ್ ಮ್ಯಾಗ ಮಾಡ್ಬೋದು ರೀ. ಇದು ಹಳೇದು ಐತ್ರಿ.
ಹಾಂ
ಇದಕ್ಕೆ ಬೆಡ್ಗೆ ಮಣ್ಣು ಹತ್ತಂದ್ರೆ ಮರು ರೋಗ ಸೇರ್ತಾರೆ, ಅದಕ್ಕೆ ಮಣ್ಣು ಹತ್ಬಾರ್ದು ರೀ. ಅದಕ್ಕೆ ಹೊಡಕ್ಕೆ
ಹ್ಞೂ
ಹಾಂ ಹಾಂ ಹ್ಞೂ ಹ್ಞೂ
ಆಗ ಬಡ್ಡಿಗೆ ಮಣ್ಣು ಹತ್ಬಾರ್ದು ರೀ. ಅದು ಮೊದಲೇ ತೆಳಗೆ ಗಳೆ ಸಾಲಿನ ಒಂದು ಗಿಡಗಳು ಅದಾವ ರೀ, ಅದಕ್ಕೆ ಮತ್ತಿಟ್ಟು ಮಣ್ಣು ಹಚ್ಚ ಮರು ರೋಗ್ಲೇ ಹೋಗ್ತದೆ ರೀ, ನಡೆಯಲ್ಲ ರೀ.
ಮರೋಗ್ಲೆ ಹೋಗ್ತದೆ. ಹಾಂ
ಅದು ಬೆಡ್ ಹಚ್ಚೇ ಮಾಡ್ಬೇಕು. ಹೊಸ ಪ್ಲಾಂಟೇಶನ್ ಮಾಡಿದ್ರೆ ಬೆಡ್ ಮ್ಯಾಗ ಮಾಡ್ಬೋದು ರೀ, ಅದು ಬೆಟ್ರ್ ಚಲೋ ರೀ.
ಹ್ಞೂ ಹ್ಞೂ ಹ್ಞೂ
ಈಗಿನ
ಇದು ದಳೆ ಯಾವ್ದ್ರಿ ವೆರೈಟಿ?
ಭಗವಾ ರೀ, ಕೇಸರ್ ಅಂತಾರೆ ರೀ ಮರಾಠಿ, ಭಗವಾನ್ ಅಂತಾರೆ, ಕೇಸರ್ ಅಂತಾರೆ.
ಹ್ಞೂ ಹ್ಞೂ.
ಈಗ ಇನ್ನೊಂದು, ಈಗ ರೈತರು ಯಾಕೆ ದಾಳಿಂಬೆ ಒಳಗೆ ಮೇನ್ಲಿ ಫೇಲ್ ಹೋಗ್ತಾರಂತ ನೀವು ಹೇಳ್ತೀರಿ?
ಮೇನ್ ಅಂದ್ರೆ ಅವರು ಮೇನ್ ಗೊಬ್ಬರ, ತಿಪ್ಪಿ ಗೊಬ್ಬರನು ಹೆಚ್ಚು ಕಟ್ಬೇಕು ರೀ ಮೇನ್ ರೀ.
ಹ್ಞೂ
ನೀರು ಬಿಡಲ್ಲಿ ಲಿಮಿಟೇಷನ್ ಬೇಕು ರೀ. ನೀರನ್ನು ಭಾಳ ಕಮ್ಮಿ ಆಗ್ತದೆ, ನೀರನ್ನು ಕಮ್ಮಿ ಆಗ್ತದೆ.
ಹ್ಞೂ
ಆ್ಯಂಡ್ ಟೈಮ್ ಟು ಟೈಮ್ ಸ್ಪ್ರೇಗಳು ಆಗ್ಬೇಕು ರೀ. ಯಾವ ಕ್ಲೈಮೇಟ್ಗೆ ಯಾವ ಸ್ಪ್ರೇ ಆಗಬೇಕು ಅವು ಸ್ಪ್ರೇಗಳು ಬಿದ್ದರೆ ಏನು ಪ್ರಾಬ್ಲಮ್ ಇಲ್ಲ ರೀ, ಅದು ಚೆನ್ನಾಗಿ ಇಳುವರಿ ಬರ್ತಾರೆ ಸೈಜ್ ಆಗಲಿ.
ಹ್ಞೂ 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 ನೀವು ಯಾವ ಟೈಮ್ನಾಗ ಜಾಸ್ತಿ ಹಿಡಿತೀರಿ ಇದನ್ನ ಕಾಯಿ?
ನಾವು ಮೃಗಬಾರಿ ಇರ್ತಾರೆ, ಮೃಗಬಾರದಾಗ ಮೇ ಎಂಡಿಂಗ್ ಇರ್ತಾರೆ.
ಮೃಗಬಹಾರ ಅಂದ್ರೆ ಏಪ್ರಿಲ್ ಮೇ ಮೇ ಹಾಂ
ವರ್ಷ ಮಳೆಗಾಲ ಸನಿ ಹತ್ತಿರ ಮಳೆ ಐತಿರಲ್ಲ ಚಲೋ ಹಿಡಿದ್ರು.
ಹಾಂ ಹಾಂ
ಕ್ಲೈಮೇಟಿಕ್ ಕಂಡೀಷನ್ ಚಲೋ ಬತ್ತಂದ್ರೆ ಸೈಜ್ ಆಗಿ ಗ್ಲೇಜಿಂಗ್ ವಜನ್ ಕೊಡ್ತಾರೆ.
ಹ್ಞೂ
ಬ್ಯಾಸ್ಗ್ಯಾಗ ಹಿಡ್ಕೊಂಡು ಟೆಂಪ್ರೇಚರ್ ಇರ್ತಾರೆ, ಸೆಟ್ಟಿಂಗ್ ಆತ ಬಿಡ್ಬೇಕಾದ್ರೆ ಸೈಜ್ ಆಗಲ್ಲ ರೀ ಟೆಂಪ್ರೇಚರ್ದಿಂದ.
ಹೊಸದಾಗಿ ಬೆಳೆ ಏನು ಮಾಡ್ತಾ ಇರ್ತಾರಲ್ರಿ, ಹಚ್ಚೋರು ಎಷ್ಟೋ ಮಂದಿ ನೋಡಿ ಕೇಳ್ತಿರ್ತಾರೆ ಅವ್ರ ಇಂಟ್ರೆಸ್ಟ್ಲೆ.
ಹಾಂ ರೀ.
ಅವ್ರಿಗೆ ಏನು ಹೇಳ್ತೀರಿ ಅಂದ್ರೆ, ಒಬ್ಬ ಹಚ್ಚಿದ ಬಳಿಕ ಎಷ್ಟು ವರ್ಷಕ್ಕೆ ಅವ್ನು ಕಾಯಿ ಹಿಡಿಬೇಕು ರೀ?
ಬೇಡ್ ಮ್ಯಾಗ ಹಚ್ಚೋದ್ರಿ.
ಹ್ಞೂ
ಹಚ್ಚ ಬಳಿಕ 18 ಮಹಿನ ಅಂದ್ರೆ 15 ತಿಂಗಳು ಇಲ್ಲ 18 ತಿಂಗಳಿಗೆ ಇಲ್ಲ 20 ತಿಂಗಳ ತನಕ ಹಿಡಿಬೋದು ರೀ. 18 ತಿಂಗಳ ಒಳಗೆ ಹಿಡಿದಿಲ್ಲ ರೀ, ಹೆಚ್ಚು 20 ತಿಂಗಳ ಮ್ಯಾಗ ರೀ.
20. ಹ್ಞೂ ಹ್ಞೂ ಹ್ಞೂ
ಸಿಕ್ಕದ 2 ವರ್ಷ ನಂತರ ಹಿಡಿದ್ರೆ ಬೆಟ್ರ್ ಎಲ್ಲರ್ಕಿಂತ. ಒಂದು 10 ಕೆಜಿ ರೀ ಇಳುವರಿ ಬರ್ತದೆ, 10-12 ಕೆಜಿ 15 ಕೆಜಿ ತನಕ.
ಹ್ಞೂ ಹ್ಞೂ
ರಮೇಶ್, ನಾನು ತಿಳ್ಕೊಂಡಂಗೆ ನೀವು ದಾಳಿಂಬ್ರೆ ಏನಾರು ಟ್ರೈನಿಂಗ್ ಮಾಡ್ಕೊಂಡ್ರಿ, ಇದ್ರ ಬಗ್ಗೆ ಏನು ಅಭ್ಯಾಸ ಮಾಡ್ಲಿಕ್ಕೆ ಒಂದು ಕ್ಲಾಸಸ್ ಏನಾರು ಅದಾವ?
ಹ್ಞೂ ಹ್ಞೂ
ಹಾಂ ರೀ ಸರ್, ಗೋರೆ ಸರ್ದು ಟ್ರೈನಿಂಗ್ ಮಾಡೇನಿ ರೀ.
ಹ್ಞೂ
ಹ್ಞೂ
2020ರಾಗ ಒಂದನೇ ಟ್ರೈನಿಂಗ್ ಮಾಡೇನಿ ರೀ.
ಹ್ಞೂ
ನಾ ಹಿಂಗೆ ಒಬ್ಬರು ಫ್ರೆಂಡ್ ಸಂಗಡ ಮಾತಾ ಚರ್ಚೆ ಮಾಡೋದ್ನಾಗ ಹೇಳಿದ್ರಿ, ಹಿಂಗೆ ಹಿಂಗೆ ಒಬ್ಬ ದಾಳಿಂಬೆ ಕ್ಲಾಸ್ ಇದು ಮಾಡೋ ಲೆಕ್ಚರ್ ಕೊಡೋರು ಸರ್ ಅದಾರ ಭೇಟಿ ಗೋರೆ ಸರ್ ಅವ್ರು ಟ್ರೈನಿಂಗ್ ಮಾಡಿರಿ ಅಂದ್ರೆ ಜುಲೈ 2020ರಾಗ ಮಾಡೇನಿ ರೀ.
ಹ್ಞೂ ಹ್ಞೂ ಮಾಡಿರಿ. ಹ್ಞೂ.
ವರ್ಷ 2 ಟ್ರೈನಿಂಗ್ ಮಾಡ್ತೇನೆ ರೀ.
ಹ್ಞೂ ಹ್ಞೂ ಹ್ಞೂ
ಈಗ ಇನ್ನೂ ಟ್ರೈನಿಂಗ್ ಮಾಡ್ಕೊಂಡು ಕೂಡ್ಲೇ ಅವ್ರ ಕಡೆಯಿಂದ ಏನು ರಿಜಿಸ್ಟ್ರೇಷನ್ ಮಾಡ್ಕೊಂಡಿರಿ ಅಥವಾ ಅವ್ರು ಏನು ಹೇಳೋದು ಸಜೆಷನ್ ನೀವು ತೊಗೊಳ್ತೀರಿ ಇನ್ನೂ?
ಅದ್ರದ್ದೇನು ಟ್ರೈನಿಂಗ್ದು ಏನು ಖರ್ಚು? ಹಾಂ ರೀ, ಹಾಂ ರೀ, ತೊಗೋತೀವಿ ಸರ್.
ಹ್ಞೂ.
ವರ್ಷ ನಾವು ಕಂಪಲ್ಸರಿ ಎರಡು ಎರಡು ಟೈಮ್ ಟ್ರೈನಿಂಗ್ ಈ ವರ್ಷನೂ ಎರಡು ಟ್ರೈನಿಂಗ್, there ವರ್ಷ ಎರಡು.
ಅಂದ್ರೆ ಟ್ರೈನಿಂಗ್ ಅಂದ್ರೆ ಒಂದೇ ಸರ್ತಿ ತೊಗೊಂಡು ಇರೋಂಗಿಲ್ಲ, ಅದ್ರ ಅಪ್ಡೇಟೆಡ್ ನೀವು ಟ್ರೈನಿಂಗ್
ಹಾಂ ರೀ, ಅಪ್ಡೇಟ್ ಹಾಂ ರೀ, ಅಪ್ಡೇಟ್ ಆಗ್ತಿರ್ತದೆ ರೀ.
ಹಾಂ.
ಹೊಸ ಹೊಸ ರೋಗಗಳು, ಹೊಸ ಹೊಸ ಕ್ಲೈಮೇಟಿಕ್ ಕಂಡೀಷನ್ ಚೇಂಜ್ ಮಾಡಲ್ಲ ರೀ. ವರ್ಷ ಕ್ಲೈಮೇಟ್ ಚೇಂಜ್ ಆಕೋತ ಹೋಗ್ತದೆ ರೀ.
ಹ್ಞೂ, ಹೌದು. ಹ್ಞೂ.
ಟ್ರೈನಿಂಗ್ ತೊಗೋಬೇಕು ರೀ. ಟ್ರೈನಿಂಗ್ ವರ್ಷ
ಈಗ ಆರ್ಗ್ಯಾನಿಕ್ ಔಷಧಿ ನೀವು ಹೇಳಿದ್ರಿ, ಆರ್ಗ್ಯಾನಿಕ್ ಔಷಧಿ ಎಲ್ಲಿಂದ ತರ್ಸ್ಕೋತೀರಿ ನೀವೆಲ್ಲ?
ನಾವು ಅಟ್ಪಾಡಿಗೆ ಹೋಗ್ತೇವೆ ರೀ, ಇಲ್ಲಾಂದ್ರೆ ಜತ್ ಸಂಗೋಲ ಈ ಕಡೆ ಆ ಕಡೆ ಹೋದಾಕ್ರ ಆ ಕಡೆ ಪ್ಲಾಟ್ ವಿಸಿಟ್ಗೆ ಹೋಗ್ತಾರೆ.
ಹ್ಞೂ
8 ದಿವ್ಸಕ್ಕೊಮ್ಮೆ ಹೋಗ್ತೇನೆ ರೀ ನೋಡಕ್ಕೆ, 8-10 ದಿವ್ಸಕ್ಕೊಮ್ಮೆ ರೀ.
ಹ್ಞೂ ಹ್ಞೂ
ಅಲ್ಲಿ ಪ್ಲಾಟ್ ನೋಡಕ್ಕೆ ಹೋದಾಕ್ರ ಅಲ್ಲಿ ಅಲ್ಲಿ ತಂದು ಬಿಡೋದು ರೀ.
ಅಂದ್ರೆ ನೀವು ಹೇಳೋದು ಸಕ್ಸಸ್ ಏನಾಗಿರ್ತಾರ ಅವ್ರ ಅನುಭವ ನೀವು ಜಾಸ್ತಿ ತೊಗೊಂಡು ಇದನ್ನು ಎಷ್ಟೊಂದು ಸಕ್ಸಸ್ ಆಗಕ್ಕೆ ಕಾರಣ ಅಂತ ಹೇಳ್ಬೋದು ರೀ.
ಹಾಂ ರೀ ಸರ್. ಹೌದು ಹೌದು ರೀ.
ಇದು ಎಷ್ಟು ವರ್ಷದ ಶ್ರಮ? ಇದು ಹೋದ ವರ್ಷ ಎಷ್ಟಾಗಿತ್ತು ಇದ್ರದ್ದು?
ಹೋದ ವರ್ಷ 40 ಟನ್ ಮಾಲ್ ಬಂದಿತ್ತು ರೀ.
ಹ್ಞೂ
38 ರೇಟ್ ಹತ್ತಲಿಲ್ಲ ರೀ.
ಹ್ಞೂ ಓಹೋ.
97 ರೂಪಾಯಿ ಎವರೇಜ್ ಬಿದ್ದಿತ್ತು ರೀ. ಈ ಸಲ ಎವರೇಜ್ ಚಲೋ ಬರ್ತದೆ ರೀ.
ಹ್ಞೂ ಹ್ಞೂ ಆದರೂ ಈಗ ಸದ್ಯದ ಮಾರ್ಕೆಟ್ ರೇಟ್ ಹಂಗೆ ನೋಡಿದ್ರೆ ಡೌನ್ ಅದು, ಹೌದಲ್ಲ?
ಹಾಂ ರೀ, ಹೌದು ರೀ.
ಯಾಕಂದ್ರೆ ಹೋದ ಈಗ ನಾವು ಗಣಪತಿ ಮೊಮೆಂಟ್ ಅನ್ಬೋದು, ಆ ಟೈಮಲ್ಲೊಳಗೆ 200 220, ಬಟ್ ಈ ಕಾಯಿಗೆ ಆ ಟೈಮಲ್ಲಿ ಆದರೆ 200 ರೂಪಾಯಿ ರೇಟು.
200 ರೂಪಾಯಿ ಐತೆ ರೀ.
ಹಾಂ, ಹಂಗಾದ್ರೆ ನಿಮ್ಗೆ ಇನ್ನೂ ರೇಟ್ ಹೊಡ್ತಾ ಬಿದ್ದರೂ ಕೂಡ 50ರಿಂದ 60 ಲಕ್ಷ.
ಹೌದು.
ಹ್ಞೂ ಒಟ್ಟಾರೆ ಎಷ್ಟು ಖರ್ಚಾಗೈತ್ರಿ ಈಗ?
ಒಂದು 10 ಲಕ್ಷ ತನಕ ಆಗೈತೆ ರೀ ಖರ್ಚು.
10 ಲಕ್ಷ ತನಕ. ಹ್ಞೂ
ಈಗ ಗೊಬ್ಬರಕ್ಕೆ ಹೋಗ್ತಾರೆ ನಾ 5 ಲಕ್ಷ ತನಕ. ನಿಮ್ಮ ರೊಕ್ಕ ನನ್ನ ಗೊಬ್ಬರಕ್ಕೆ ಹೋಗ್ತಾರೆ ರೀ.
ಗೊಬ್ಬರ, ಹೌದು.
ಹ್ಞೂ
ಆರ್ಗಾನಿಕ್ ಅದ್ರ ಮ್ಯಾಗ ಆರ್ಗಾನಿಕ್ ಗೊಬ್ಬರ ಹೋಗ್ತಾರೆ ರೀ. ಗಾಂಡೋಳ ಖತ್ ಒಂದು 4 ಕಿಲೋ ಹೋಗ್ತೇನೆ ರೀ.
ಹ್ಞೂ
ಎರೆಹುಳ ಗೊಬ್ಬರ 4 ಕೆಜಿ ರೀ.
ಹ್ಞೂ
ಗ್ರೀನ್ ಹಾರ್ವೆಸ್ಟ್ ಒಂದು 3 ಕೆಜಿ ರೀ. ಟಾಟಾ ಜೀರೋ ಒಂದು 2 ಕೆಜಿ, 9 ಕೆಜಿ ಮ್ಯಾಗ ಆರ್ಗಾನಿಕ್ ಗೊಬ್ಬರ ಬಿದ್ದೈತೆ ರೀ.
ಹ್ಞೂ.
ಕೆಳಗೆ ತಿಪ್ಪಿ ಗೊಬ್ಬರ, ಮ್ಯಾಗ ಆರ್ಗಾನಿಕ್ ಗೊಬ್ಬರ ರೀ.
ಈ ಕಂಪಲ್ಸ್. ಹಾಂ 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 ಹಾಂ
ಅದ್ರ ಬಳಿಕ
ನೀವು ಈ ಕುರಿ ಖಾತ ಮತ್ತು ತಿಪ್ಪಿ ಖಾತ ತರಿಸ್ತಿರಲ್ಲ, ಅವು ಎಷ್ಟು ಟೆಂಪೋ ತರಿಸ್ತೀರಿ ನೀವು ಅಲ್ಲಿ ಅಂದಾಜು?
ಹಾಂ ರೀ. ನಾ ಟೋಟಲ್ ಕುರಿ ಗೊಬ್ಬರ ಒಂದು 2 ಗಾಡಿ ರೀ, 5 ಸರ್ ರೀ.
ಹಾಂ.
ಅವು 5-5 ಟೇಲರ್ ಇರ್ತಾವೆ ರೀ. ಹೆಂಡಿ ಗೊಬ್ಬರ ಒಂದು 2 5 ಸರ್ ರೀ. ಮಳ್ಳಿ ಒಂದು 2 ಟ್ರಕ್ ರೀ.
ಹ್ಞೂ.
ಹ್ಞೂ
ಇಂತ ರೀ ಇದು ಕೋಳಿ ಗೊಬ್ಬರ ಒಂದು ಟ್ರಕ್ ರೀ.
ಹ್ಞೂ.
ಟೋಟಲ್ ಒಂದು 34 ಟೇಲರ್ ಹೋಗ್ದೇನೆ ನೋಡ್ರಿ ಒಂದು ಸಾರಿ ಗಾಡಿ.
1000 ಗಿಡ.
ಹಾಂ ರೀ, 34 ಟೇಲರ್
1034 ಟೇಲರ್. ಓ, ಹ್ಞೂ
ಮತ್ತು ಅದೆಲ್ಲ ಮಿಕ್ಸ್ ಎಲ್ಲ ಯಾವ ಯಾವ ಥರ ಮಾಡ್ತೀರಿ ನೀವು?
34. JCBಲಿ ಅಲ್ಲೇ ಮನೆ ಅಂತಲ್ಲಿ ತಂದು ಹೋಗೋಣ್ರಿ.
ಜೇಸಿ ಒಂದು.
JCBಲಿ ಕಲಿಸಿ ಡೇಪೋ ಹೊಡ್ದು ಅದಕ್ಕೆ ಡಿಕಂಪೋಸಿಂಗ್ ಮಾಡ್ತಾರೆ.
ಹಾಂ.
ಒಂದು 2 ತಿಂಗಳು ಇಡ್ತಾರೆ ಡೇಪೋ ಹೊಡೆದ್ರಿ.
ಹಾಂ.
ಹಿಂದಿ ಕಡೆ ಯಾವ ಯಾವ ಕಾಯಿ ಇಡ್ತಾರೋ ಆ ಎಳ್ದಾಗ ಒಳಗೆ
ಆ ಖಾತಾ ತರ್ಸಿದ ಕೂಡಲೇ ನೀವು ಗಿಡಕ್ಕೆ ಹಾಕಂಗಿಲ್ಲ,
ಹಾಕಂಗಿಲ್ಲ.
ಹಾಕಂಗಿಲ್ಲ ರೀ.
ಅದನ್ನು ಪ್ರೊಸೆಸ್ ಮಾಡಿಕೊಂಡು
ಹೌದು ರೀ.
ಹ್ಞೂ ಅದನ್ನ ಯಾಕೆ ಮಾಡ್ಬೇಕ್ರಿ ಹಂಗೆ 2 ತಿಂಗಳು ಮತ್ತೆ ಅವಾಗಿಂದ ಕೂಡ?
ಕಲ್ಚರ್ ಎಲ್ಲ ಮಿಕ್ಸ್ ಮಾಡಿಕೊಂಡು ಆಮೇಲೆ.
ಡಿಕಂಪೋಸಿಂಗ್ ಅವು ಕಚ್ಚಾ ಹಾಕೋ ಇವಕ್ಕೆ ಕೊಳತಿದ್ದು ಹಾಕ್ಬೇಕು ರೀ. ಕೊಳತಿದ್ದು ಗಿಡಗಳು ತೊಗೋತಾರೆ ಸ್ಪೀಡ್.
ಹಾಂ,
ನಾವು ಇಲ್ಲಿ ತಂದು ಇದು ಕೊಳತು ಮತ್ತು ಬೇರಿಗೆ ಶಾಕ್ ಬೀಳ್ಬೋದು ರೀ ಅದ್ರದ್ದು.
ಕಾಯಿ ಚಟ್ನಿಕ್ಕಿಂತ ಮುಂಚೆ ಎಷ್ಟು ತಿಂಗಳು ಗೊಬ್ಬರ ಹಾಕ್ಬೇಕು ನಾವು?
ಒಂದು ತಿಂಗಳು 1.5 ತಿಂಗಳು ಮೊದಲು ಹಾಕ್ಬೋದು ಖರೆ. ನಮ್ಮ ಇದು ಬರಗಾಲ ಏರಿಯಾ ರೀ, ನೀರು ಇಲ್ಲ ರೀ, ದುಷ್ಕಾಳ ಏರಿಯಾ ಐತಿ. ನಾವು ಬೇರು ಹರಿದೇವು ಅಂದ್ರೆ ಗಿಡಗಳು ಶಾಕ್ ಬಿದ್ದು ಗಿಡ ಒಣಗ್ತಾವೆ ರೀ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ನಾವು ಕಾಯಿ ಯಾವಾಗ ಹಿಡಿತೇವೆ ರೀ ಅದಕ್ಕೆ ಮುಂಚೆ ಒಂದು 2 ದಿನ ಹಾಕ್ತೇವೆ ರೀ.
ಇಲ್ಲ, ನೀರು
ಹ್ಞೂ ಹ್ಞೂ
ಯಾರಿಗೆ ನೀರು ಇದ್ದವರು ಹಾಕ್ಬೋದು ರೀ. ಒಂದು ತಿಂಗಳು 1.5 ತಿಂಗಳು ಅಡ್ವಾನ್ಸ್ ಹಾಕಿ ಸ್ಟೋರೇಜ್ ಕಾಲಾಗೂ ಆಯ್ತು, ಎಲ್ಲನೂ ಆಯ್ತಾವೆ ರೀ.
ನಿಮ್ಮ ನೀರಿನ ವ್ಯವಸ್ಥೆ ಏನು? ಹೊಂಡ ಅಥವಾ ಬಾವಿ, ಬೋರ,
ಹ್ಞೂ
ಇಲ್ಲಿ ಬೋರ್ಗಳು ಅದಾವ ರೀ.
ಯಾವ ಯಾವ ಥರ?
ಬೋರ್ದಿಂದ ಬಾಯಾಗ ಸ್ಟಾಕ್ ಮಾಡಿ ಬಾವಿಯಿಂದ ಈ ಕಡೆ ಶಿಫ್ಟ್ ಮಾಡ್ತಾರೆ.
ಇದಕ್ಕೆ ರುಚಿ ನೀರು ಬೇಕೇನ್ರಿ?
ಭಾಳ ಸೌಡ್ ನಡೆಯಲ್ಲ ರೀ. ಮೀಡಿಯಮ್ 8.8, 8.5 pH, 8 pH ತನಕ ನಡೀತಾರೆ ರೀ.
ಹೆಚ್ಚು. ಹ್ಞೂ.
8 pH ತನಕ.
8, 8.5 pH ತನಕ ನಡೀತಾರೆ ರೀ.
ಓಕೆ, ಪ್ರತಿ ಔಷಧಿ ಹೊಡೆಯೋ ಟೈಮ್ನಾಗ ಕೂಡ ನೀವು pH check ಮಾಡಿ ಹೊಡ್ಯಂಗೆ ಕಾಣಿಸ್ತೀರಿ.
pH controller ಹಾಕ್ತೇನೆ ರೀ. ಡೆಕೋರಸ್ ಅಂತೇಳಿ ಬರ್ತಾರೆ ರೀ.
ಹಾಂ,
0.5 ml use ಮಾಡಿದ್ರು.
ಓಕೆ, ಅದು ಕಂಟ್ರೋಲ್.
pH level ತರ್ತಾರೆ. 6.5 7ರಿಂದ 7.5 ತನಕ pH ಮಾಡ್ತಾರೆ.
ಹ್ಞೂ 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 ಮತ್ತು ರಮೇಶ್ ಅವ್ರು, ಇದನ್ನು ಬಿಟ್ಟು ಬೇರೆ ಬೆಳೆ ಬೆಳಿತೀರೋ ಇದ್ರ ಮೇಲೆ ಹೆಚ್ಚು ಫೋಕಸ್?
ಹೆಚ್ಚು ದಾಳಂಬ್ರಿ ನಮ್ಮ ಹೊಲ ಎಲ್ಲ ದಾಳಂಬ್ರಿ ಸ್ವಲ್ಪ ಉಳ್ದೈತ್ರಿ.
ದಾಳಂಬ್ರಿನೇ. ಹ್ಞೂ
ಅದು ಸ್ವಲ್ಪ ಹೊಟ್ಟೆ ಗೋಧಿ ಜೋಳ ಅವೇ ಹೊಟ್ಟೆ ಕೊಡ್ತೇವೆ.
ಹಾಂ ಹಾಂ ಬಟ್ ಆದರೂ ಇದಂತೂ ಬಿಡ್ರಿ, ಈಗ ಟ್ಯಾಲಿ ಮಾಡಿ ನೋಡಿದ್ರೆ ಲೆಕ್ಕನೇ ಬೇರೆ ಆಗ್ತೈತಿ ಇದ್ರದ್ದು. ಆದ್ರೆ ನಮ್ಮ ಭಾಗದೊಳಗೆ ಒಂದು ಈ ಥರ ಒಬ್ಬ ನೀವು ದಾಳಿಂಬೆ ಭಗೀರಥ ಇರೋದು ನಮ್ಗೆ ಭಾಳ ಖುಷಿ ಆಗ್ಲತ್ತಿದೆ ಆ್ಯಕ್ಚುಲಿ. ಇದನ್ನು ಎಲ್ಲರೂ ಸದುಪಯೋಗ ಮಾಡ್ಕೋಬೇಕು ಆ್ಯಕ್ಚುಲಿ ರೈತರು. ಯಾಕಂದ್ರೆ ಒಂದೆರಡು ಎಕರೆ 2 ಎಕರೆ ಒಳಗೆ ಒಂದು ಒಳ್ಳೆ ಪ್ಲ್ಯಾನ್ ಮಾಡಿ ಈ ಥರ ಬೆಳೆದ್ರೆ ಒಂದು 4-5 ವರ್ಷನಾಗೂ ಕೂಡ ಈ ಥರ ಅಂದ್ರೆ ಗಿಡಗಳು ದೊಡ್ಡ ಮಾಡ್ಕೋಬೋದು.
ದೊಡ್ಡ ಮಾಡ್ಬೋದು.
ನನಗೆ ಇನ್ನೊಂದು ಕೇಳೋಕೆ ಸಿಕ್ಕಿತ್ತು, ಇವರು ಬೇರೆ ರೈತರಿಗೆ ಸಲಹೆ ಕೊಡ್ತಾರೆ ದಾಳಿಂಬೆ ಹೆಂಗೆ ಬೆಳಿಬೇಕು ಅನ್ನೋದು.
ಹೋಗ್ತಾ ಹೋಗ್ತಾ. ಹ್ಞೂ ಹ್ಞೂ
ಅದನ್ನು ಕೇಳ್ಬೇಕು ಅವ್ರ ಜೊತೆ ಹೆಂಗೆ, ಯಾಕಂದ್ರೆ ತಾವು ಬೆಳೆಯೋ ಜೊತೆ ಇನ್ನೊಬ್ರು ಬೆಳೆಸೋ ವಿಚಾರ ಅವ್ರ ಹತ್ರ ಇರ್ತದೆ.
ಹ್ಞೂ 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 ಹಾಂ, ಹೌದೌದೌದು.
ಹ್ಞೂ
ಯಾಕಂದ್ರೆ ಅವ್ರು ಅದೇ ಹೇಳ್ತಾ ಇದ್ದಾರಲ್ಲ, ಈಗ ಆ್ಯಕ್ಚುಲಿ ಇಷ್ಟು ದಿನ ಬೆಳೆದ್ರು ಕೂಡ ಅವರು ಎಷ್ಟು ನಾವು ನೋಡಿದ್ವಿ ಸೋಷಿಯಲ್ ಮೀಡಿಯಾದೊಳಗೆ ಫೇಮಸ್.
ಹ್ಞೂ
ಆಮೇಲೆ ನಿಮ್ಗೆ ಕೆಲವೊಂದು ಪುರಸ್ಕಾರ ಸಿಕ್ಕಾವಲ್ಲ ದಾಳಿಂಬೆ ವಿಶೇಷ.
ಹೌದು ರೀ, ಹೌದು ರೀ.
ಹಾಂ,
ಈ ವರ್ಷ ಸಕಾಲದವರು ಅಗ್ರವಂದವ್ರು ಐತ್ರಲ್ಲ, ಅಗ್ರವಂದ ಪುರಸ್ಕಾರ
ಹೌದು. ಹ್ಞೂ
ಓಕೆ ಓಕೆ. ಹ್ಞೂ
ಪ್ರಗತಿಶೀಲ ಶೇತ್ಕರಿ ಅಂತ.
ಎಷ್ಟು ಜನ ಸಿಕ್ತಲ್ಲಿ ಅವತ್ತು ಸಾಂಗ್ಲಿ ಹೋಗಿದ್ರಲ್ಲ ಈಗೊಮ್ಮೆ?
ಒಂದು ಟೋಟಲ್ ನಮ್ಮ ಡಿಸ್ಟಿಕ್ ಒಳಗೆ 10 ಜನ ಇದ್ದರು ರೀ, 10 ಜನಕ್ಕೆ ಸಿಕ್ತು.
10 ಜನ ಇದ್ರು.
ಹ್ಞೂ ಹ್ಞೂ ಹ್ಞೂ
ಎಲ್ಲರೂ ನಾನು ನಮ್ಮ ತಾಲೂಕೊಳಗೆ ನಾ ಒಬ್ಬನೇ ಇದ್ದೆ ರೀ.
ಹ್ಞೂ
ಹ್ಞೂ
ಉಳ್ಕಿ ಅಟ್ಪಾಡಿ ಆ ಕಡೆ ಸಾಂಗೋಲ ಆ ಕಡೆ ಇದ್ದರು. ಇದು ಅಟ್ಪಾಡಿ ಏರಿಯಾದವ್ರು
ಹ್ಞೂ
ಹ್ಞೂ ಹ್ಞೂ
ಪೂರ್ಣ ಆಲ್ ಜಿಲ್ಲೆದನ್ರಿ.
ಹ್ಞೂ.
ನಿಮ್ಮದು ದಾಳಿಂಬರ ಗ್ರೂಪ್ ಅಂತ ಹಿಂಗೇನ್ರಿ ಇದೆಯಾ ಟೋಟಲಿ ಮಹಾರಾಷ್ಟ್ರದಲ್ಲಿ ಇಲ್ಲ ನಮ್ಮ ಲೋಕಲ್ ಏನ್ರಿ?
ಹಾಂ, ಲೋಕಲ್ ಸಂಘ ದಾಳಿಂಬೆ ಗ್ರೂಪ್ ಅಂತ ಹೇಳ್ತಾರೆ ರೀ.
ಹೌದು ರೀ.
ದಾಳಿಂಬೆ ಕಾಲಕ್ಕೆ ಸ್ಪೆಷಲ್ ಐತ್ರಿ ಅಲ್ಲ ದಾಳಿಂಬ್ರಿ.
ಹ್ಞೂ
ಅದ್ರಾಗ ಎಲ್ಲ ಸೈಂಟಿಸ್ಟ್ರು ಅದಾರ, ಎಲ್ಲರೂ ಅದಾರ. ಅದ್ರಾಗ ಏನು ಸಮಸ್ಯೆಗಳು ನಿವಾರಣೆ ಆಗ್ತದ್ರಿ ಎಲ್ಲ.
ಹ್ಞೂ
ಸಂಘ ದಾಳಿಂಬೆ ಗ್ರೂಪ್ ಅಂತ ಒನ್ ಅಂತ ಹೇಳಿ ಹೇಳ್ತಾರೆ ಅಷ್ಟೇ.
ಹೌದಲ್ರಿ. ಹ್ಞೂ
ಈಗ ರಮೇಶ್ ಅವರೇ, ನಿಮಗೆ ಒಂದು ವಿಷಯ ಅಂದ್ರೆ, ಈಗ ನೀವು ದಾಳಿಂಬೆ ಬೆಳಿಲತ್ತೀರಿ, ಭಾಳಷ್ಟು ಜನ ಸಾಲಿ ಕಲಿತ್ರೆ ನೌಕರಿ ಹೋದರೆ ನಮ್ದೊಂದು ಜೀವನ ಅಂಥೇಳಿ ಹೇಳುವಂಥ ಭಾಳಷ್ಟು ಯುವಕರದಾರ ಇವತ್ತು. ಸೊ ನಿಮ್ಮನ್ನು ನೋಡಿದ್ರೆ ನನಗೆ ಅನಿಸ್ತೈತೆ ಅಲ್ಕಿ ಒಂದು ಲೆಕ್ಕಕ್ಕೆ ನಾವು ಕಲ್ತ್ರು ಕೂಡ ಅಗ್ರಿಕಲ್ಚರ್ ಇವತ್ತು ಫೇಲ್ ಹೋಗಿ ಬಿಡಂಗಿಲ್ಲ ಅಂತ ನೀವು ಹೇಳ್ತೀರಲ್ಲ.
ಹೌದು ರೀ.
ಹಾಂ
ಕಮ್ಮಿ ನೀರಿನಲ್ಲಿ ಮತ್ತು ಈ ಥರ
ಈ ಕಮ್ಮಿ ಕ್ಷೇತ್ರ ಒಳಗೆ ಕಮ್ಮಿ
ಹಾಂ, ಈ ಥರ.
ಸಕ್ಸಸ್ ಆಗಿ ಬೆಳೆದ್ರಿ ಏನು?
ಇದ್ರೊಳಗೆ ಸಕ್ಸಸ್ ಆದ್ರೆ ಉಳ್ಕಿ ಬೆಳೆ ಒಳಗೆ ಎಷ್ಟು ಪ್ರಾಫಿಟ್ ಇಲ್ಲ ರೀ.
ಹೌದು ಹೌದು ಹೌದು. ಹ್ಞೂ,
ಈ ದಾಳಿಂಬೆ ಹಂಗೆ ಉಳ್ಕಿ ಬೆಳೆ ದ್ರಾಕ್ಷಿ ಒಳಗೆ ಪನ ಭಾಳ ಕೆಲಸನೂ ಭಾಳ ಐತ್ರಿ, ಅಷ್ಟು ನಾವು ಪ್ರಾಫಿಟ್ ಇಲ್ಲ.
ಹೌದೌದು. ಹ್ಞೂ. ಆಮೇಲೆ ರೈತರಿಗೆ ಇನ್ನೊಂದು ಹೇಳ್ಬೇಕಂತಂದ್ರೆ, ರೈತರ ತಲೆಯೊಳಗೆ ಇನ್ನೊಂದು ಅದ, ಭಾಳಷ್ಟು ದಾಳಿಂಬೆ ಮಂದಿ ಹಚ್ಚಲತ್ತಾರ, ಇನ್ನು ಮುಂದೆ ರೇಟ್ ಬೀಳ್ತೈತೆ, ಆದ್ರೆ ಯಾವತ್ತೂ ರೇಟ್ಗೆ ಎಂದೂ ಬೀಳಂಗಿಲ್ಲ. ಈ ಥರ ದಾಳಿಂಬೆ ಬೆಳೀರಿ, ನಿಮ್ಗೆ ಆರಾಮಾಗಿ 100 ರೂಪಾಯಿ ಕೆಳಗೆ ದಾಳಿಂಬೆ ರೇಟೇ ಬರೋದಿಲ್ಲ ಯಾವತ್ತೂ ಕೂಡ. ಹೆಂಗಂತೀರಿ?
ಕ್ವಾಲಿಟಿ ಸೈಜ್ ಮೇನ್ ರೀ.
ಕ್ವಾಲಿಟಿ ಸೈಜ್ ನಿಮ್ಮ ಶ್ರಮಕ್ಕೆ ತಕ್ಕಂತೆ ನಿಮ್ಗೆ ಮಾರ್ಕೆಟ್ ಒಳಗೆ ಎಟ್ಟು ರೇಟ್ ಇದ್ದೇ ಇರ್ತದೆ. ಆ್ಯಕ್ಚುಲಿ ಹಂಗೆ ನೋಡಿದ್ರೆ ಇದು ಇವತ್ತು 123 ರೂಪಾಯಿ ಹೋಗಿದೆ ಅಂತ ಹೇಳಿದ್ರೆ, ಇದು 123 ರೂಪಾಯಿ ಕಾಯಿನಲ್ಲ, ಇದು ಇರೋದು 200 ರೂಪಾಯಿ ರೇಟ್ ಇದಕ್ಕೆ ಹಂಗೆ ನೋಡಿದ್ರೆ. ಬಟ್ ನಮ್ಮ ಭಾಗದೊಳಗೆ ಬೆಳೆಯೋ ರೇಟ್ ನೋಡಿದ್ರೆ 50-60 ರೂಪಾಯಿಗೂ ಇದು ಮಾಡಲ್ಲ.
ಹೌದು. ಹಾಂ,
ಬಟ್ ಅದನ್ನೆಲ್ಲ ಲೆಕ್ಕಾಚಾರ ಹಾಕಿದ್ರೆ ನೀವೇನು ಇವತ್ತು ಬೆಳೆಯುವಂಥ ನಿಮ್ದೊಂದು ಥಿಯರಿ ಐತಲ್ಲ, ಮೆಥಡ್ ಐತಲ್ಲ, ಇದಕ್ಕೆ ನಿಜಕ್ಕೂ ಹ್ಯಾಟ್ಸ್ ಆಫ್ ಹೇಳಬೇಕು ನಿಮ್ಗೆ.
ದಾಳಿಂಬೆ ಒಳಗೆ ಎಷ್ಟು ತಿಂಗಳದ ಇದು?
6 7 6.5 7 ತಿಂಗಳು ಲಾಸ್ಟ್ ರೀ, 7 ತಿಂಗಳು.
ಈಗ ನಿಮ್ಮ ಅಂದಾಜು ಅಮೌಂಟ್ ಎಷ್ಟು ಬರ್ಬೋದು ಅನ್ನಿಸ್ತ್ರಿ ಇಲ್ಲಿ ಈಗ?
ಈಗ ಈ ವರ್ಷದಿಂದ 7.5 55 ಲ್ಯಾಕ್ 60 ಲ್ಯಾಕ್ ತನಕ ಬರ್ಬೋದು.
ಹಾಂ ಹಾಂ,
60 ಲಕ್ಷ, 60 ಲಕ್ಷ.
6ರಿಂದ 7 ತಿಂಗಳೊಳಗೆ 60 ಲಕ್ಷ.
ಹ್ಞೂ,
ತಿಂಗಳಿಗೆ 10 ಲಕ್ಷ ರೂಪಾಯಿ.
ಅಲ್ಲ, ಒಂದು ವರ್ಷದ ಸರಾಸರಿ ಅಲ್ಲ, ವರ್ಷ ಕೂಡ ಅವರು 30-35 ಲಕ್ಷ ಆರಾಮಾಗಿ ಮಾಡೈತ್ಲತ್ತಾರ.
ಇಲ್ಲ, ಒಬ್ರು ಮೇಂಟೈನಿಂದ.
ಮಾಡೈತ್ರಿ.
ಹ್ಞೂ
ರೇಟ್ ಹತ್ತಂದ್ರೆ ಅದು ಲಕ್ ಬೈ ಚಾನ್ಸ್ ಇದ್ದಂಗೆ.
ಅಂದ್ರೆ ಒಂದೇ ತಾತ್ಪರ್ಯ ಒಳಗೆ ಹೇಳ್ಬೇಕಂತಂದ್ರೆ, ಇವರು ಕೇವಲ 3 ಎಕರೆಯಲ್ಲಿ ಪ್ರತಿ ತಿಂಗಳಿಗೆ 3 ಲಕ್ಷ ಇವರ ಸಂಬಳ, ಅಷ್ಟೊಂದು ಆದಾಯ ಇವರಿಗೆ.
ಸಂಬಳ.
ಇದು ಹಿಂಗೈತ್ರಿ ದಾಳಿಂಬ್ರಿ.
ಹ್ಞೂ
ಈಗ ನಾವು ಒಂದು 10 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಅದ್ರ 3 ಪಟಿಲೆ ಕೊಡ್ಬೋದು, 4 ಪಟಿಲೆ, 5 ಪಟಿಲೆ ಸಿಗ್ಬೋದು.
ಹಾಂ, 4 ಪಟ್ 5 ಲಕ್ಷ ರೂಪಾಯಿ ಇವತ್ತು ಇವರಿಗೆ 6 ಪಟ್ಲೆ ಸಿಕ್ಕದು.
ಅದು ಲಕ್ ಬೈ ಚಾನ್ಸ್, ನಸೀಬ್ ಇದ್ದಾಗ.
ಹೌದು
ಇನ್ನೊಂದು, ಈ ಬೆಳೆಗೆ ಇನ್ನೊಬ್ರು ಅವಶ್ಯಕತೆ ಭಾಳ ಇರಂಗಿಲ್ಲ.
ಹೌದೌದು, ಮೇಂಟೈನ್ ಮಾಡ್ಬೋದು.
ಒಬ್ಬರಿಂದ ಮೇಂಟೈನ್ ಮಾಡೋದು ಎಷ್ಟು ಗಿಡ ಇದ್ರೂ ಬೇಕಾದಾಗ ಇನ್ನಷ್ಟು ಲೇಬರ್ ತೊಗೊಂಡು ಮಾಡ್ಕೋಬೋದು ಅಷ್ಟು.
ಮತ್ತು ಇನ್ನೊಂದು ಅಂತಂದರೆ ಇದು ದ್ರಾಕ್ಷಿ ಥರ ಒಂದು ಅಷ್ಟೊಂದು ಟೆನ್ಷನ್ ಮಾಡ್ಕೊಳ್ಳೋ ಕಾರಣ ಇಲ್ಲ. ಇವತ್ತು ಸ್ವಲ್ಪ ಅಂದ್ರೆ ಇವತ್ತು ಹೊಡಿಬೇಕಪ್ಪ, ನಾಳೆ ಹೊಡೆದ್ರು ಕೂಡ ನಡೀತೈತೆ ಔಷಧಿ.
ನಡೀತಾರೆ ಒಂದಿನ ಹೆಚ್ಚು ಕಮ್ಮಿ ಆದ್ರೆ ನಡೀತದೆ.
ಹಾಂ, ಆ ಥರ ಕೂಡ ಐತಿ.
ದ್ರಾಕ್ಷಿ ಇಲ್ರಿ, ದ್ರಾಕ್ಷಿ ಅಕ್ಯುರೇಟ್ ಐತ್ರಿ.
ಹ್ಞೂ ಹೌದು.
ಇದಕ್ಕೆ ಒಂದಿನ ಹೆಚ್ಚು ಕಮ್ಮಿ ನಡೀತಾರೆ ಅನುಕೂಲ.
ನೀವು ಇನ್ನೊಂದು ಕೇಳ್ಬೇಕು ನಿಮ್ಗೆ, ಈಗ ದಾಳಿಂಬ್ರೆ ಒಳಗೆ ಕ್ಯಾರ್ ರೋಗ ಜಾಸ್ತಿ ಅದ, ರೋಗ ಜಾಸ್ತಿ ಅದ, ಇನ್ನೊಂದು ಅದು ಸರ್ಪಸ್ಕೋರ ಮತ್ತು ಆಲ್ಟರ್ನೇರಿಯಾ ಇವೆಲ್ಲ ಅದ.
ಹೌದು ರೀ.
ಅದೆಲ್ಲ ಹೆಂಗೆ ಮೇಂಟೈನ್ ಮಾಡ್ತೀರಿ ನೀವು?
ಮೇನ್ ಅಂದ್ರೆ ಗೊಬ್ಬರದಿಂದ ಮೇನ್ ಗಿಡದಾಗ ರೆಜಿಸ್ಟ್ರೇಷನ್ ಪವರ್ ಒಡಾಸ್ ಇರ್ತದೆ. ಗೊಬ್ಬರ ಎಷ್ಟು ಹಾಕ್ತಿರ್ಲ ಆರ್ಗಾನಿಕ್ ಗೊಬ್ಬರ, ಅದ್ರದಿಂದ ಗಿಡದಾಗ ತಾಕತ್ತು ಇರ್ತದೆ ರೀ.
ಹಾಂ ಹಾಂ ಹಾಂ.
ಒಂದು ರೀ ಕ್ಲೈಮೆಟಿಕ್ ಕಂಡೀಷನ್, ಯಾವ ಕಂಡೀಷನ್ ಒಳಗೆ ಯಾವ ರೋಗಗಳು ಬರ್ತಾವೆ ಅದ್ರ ಸ್ಟಡಿ ಮಾಡ್ರೈತ್ರಿ. ಅವು ಪ್ರಿವೆಂಟಿವ್ ಆಗಿ ಸ್ಪ್ರೇಗಳು ತೊಗೊಂಡ್ರೆ ಐತ್ರಿ.
ನನಗೆ ಇನ್ನೊಂದು ಕೇಳ್ಬೇಕಾಗಿತ್ತು, ನೀವು ವಾತಾವರಣ ನೋಡಿಕೊಂಡು ಸ್ಪ್ರೇ ಮಾಡ್ತೀರೋ ಅಥವಾ ಏನು ಶೆಡ್ಯೂಲ್ಡ್ ಯಾವ್ದಂತೇಳಿ ಸ್ಪ್ರೇ ಮಾಡ್ಕೊತಿರ್ತೀರಿ?
ದಾಳಿಂಬೆ ಒಳಗೆ ಶೆಡ್ಯೂಲ್ ನಡೆಯಲ್ಲ ರೀ.
ಇಲ್ಲಲ್ಲ.
ಹ್ಞೂ ಹ್ಞೂ ಪ್ರತಿ ವಾತಾವರಣಕ್ಕೊಮ್ಮೆ ಚೇಂಜ್ ಮಾಡ್ಬೇಕು.
ದಾಳಿಂಬೆ ಒಳಗೆ ಕ್ಲೈಮೇಟ್ ಹೆಂಗೆ ಚೇಂಜ್ ಆಗ್ತದೆ, ಹೋದ ವರ್ಷದಿಂದ ಈ ವರ್ಷ ಶೆಡ್ಯೂಲ್ ನಡೆಯಲ್ಲ ರೀ.
ಹ್ಞೂ
ಹ್ಞೂ, ಬೇರೆ ಬೇರೆ.
ಹೋದ ವರ್ಷದಿಂದ ಬಿಟ್ಟೇ ಬಿಡ್ತಾರೆ ನೋಡ, ಬೇರೆ ಬೇರೆ ಚೇಂಜ್ ಆಗ್ತದೆ. ಹೆಂಗೆ ಕ್ಲೈಮೇಟ್ ಚೇಂಜ್ ಆಗ್ತಲ್ಲ ಹಂಗೆ ಸ್ಪ್ರೇ.
ಮತ್ತು ನೀವು ವೆದರ್ ಯಾವ ರೀತಿಯಿಂದ ನೀವು ನೋಡ್ಕೋತಿರ್ತೀರಿ ವೆದರ್? ನಾಳಿಂದು ನಾಳಿದ್ದು ವಾತಾವರಣ ಈ ಥರ ಆದ ಮತ್ತು ನಾವು ಇದು ಸ್ಪ್ರೇ ಮಾಡಬೇಕು.
ವೆದರ್ ಒಳಗೆ ನೋಡ್ತೇವೆ ರೀ.
ಹಾಂ,
ಹಂಗೆ ಕ್ಲೈಮೇಟಿಗೆ ನೋಡ್ರೆ ತಿಳ್ತೇವೆ ನಮ್ಮ ಕ್ಲೈಮೇಟಿಗೆ.
ಇವತ್ತಿನ ವಾತಾವರಣ ಏನದ.
ಹಾಂ, ಪೊಸಿಷನ್ಗೆ ಯಾವತ್ತು ಹೋಗ್ಬೇಕು ಸ್ಪ್ರೇ ಗುರ್ತಾತದೆ ರೀ. ಈ ಕಂಡೀಷನ್ಗೆ
ಹ್ಞೂ,
ಅದು ಗಿಡ ನೋಡೋಣ ಬಿ ತಪ್ಪಲ ನೋಡೋಣ ಬಿ ಗುರ್ತಾಗ್ಬೋದು.
ಇದು ಗುರ್ತಾತರಿ. ಹೌದು ರೀ, ಹೌದು.
ಈಗ ದಾಳಿಂಬೆ ಒಂದು ವೇಳೆ ಮಳೆ ಗಿಳೆ ಜಾಸ್ತಿ ಬಂತಂದ್ರೆ ಏನು ಪ್ರಾಬ್ಲಮ್ ಆಗ್ಬಾರ್ದು ರೀ ಇದಕ್ಕೆ?
ಸರ್ಕೋಸ್ಪೊರನು ಬರ್ಬೋದು ರೀ. ಮೂಳೆ ಬೇರೆ ಬ್ಲಾಕೇಜ್ ಆತಾವ ರೀ.
ಹ್ಞೂ ಹ್ಞೂ
ಮಳೆ ಹೆಚ್ಚಾದ್ರೆ ಬೇರೆ ನಡೆಯಲ್ಲ ರೀ, ಬೇರೆ ಕಂಟಿನ್ಯೂ ಉಳಿಯಲ್ಲ ರೀ.
ಹ್ಞೂ ಹ್ಞೂ
ಅದ್ರದಿಂದ ಬೇಡ ಬೇಡ ಮಾಡೋದು ವಾಪಸ ಕಂಡೀಷನ್ ಇರ್ಲಾಕ್ರಿ. ಅದು ಬೇಡ ಅದ್ರ ಕಾಲ ಹೇಳ್ತಾರೆ, ವಾಪಸ ಉಳಿತಾರೆ ರೀ, ಬೇರೆ ಕಂಟಿನ್ಯೂ ಚಾಲೂ ಉಳಿತಾರೆ.
ಹ್ಞೂ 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 ಎಷ್ಟು ತಿಂಗಳದೈತ್ರಿ ಇದು ಕಾಯಿ ಕರೆಕ್ಟಿಗೆ? ನೀವು 6.5 ತಿಂಗಳು.
ಈಗ 6.5 ತಿಂಗಳು ಐತ್ರಿ. 6.5 ತಿಂಗಳು
ಹ್ಞೂ ಹ್ಞೂ 6.5 7 ತಿಂಗಳೊಳಗೆ ಕಾಯಿ ಕಟಿಂಗ್ ಮಾಡ್ಬೇಕು.
ಕಾಯಿ ಕಟಿಂಗ್ ಆಗ್ತದೆ ರೀ.
ಹಾಂ ಹಾಂ.
7 ತಿಂಗಳು ಹಾರ್ವೆಸ್ಟ್ ಆಗ್ತದೆ.
ಮತ್ತು ಇನ್ನೊಂದು ಅಂತಂದ್ರೆ ಇಷ್ಟು ಶೈನಿಂಗ್ ಬರಬೇಕಾದ್ರೆ ಆ್ಯಕ್ಚುಲಿ ಮ್ಯಾಗ ಪೇಪರ್ಸ್ ಆದ್ರೆ ಹಾಕ್ತಾರೆ ಅಥವಾ ಬೇರೆ ಬೇರೆ ಏನೇನೋ ಮಾಡ್ತಾ ಇರ್ತಾರಲ್ಲ, ನೀವೇನು ಪೇಪರ್ ಹಾಕಿಲ್ಲ, ಏನೂ ಹಾಕಿಲ್ಲ, ಆದರೂ ಕೂಡ ಹಿಂಗೈತಲ್ರಿ.
ಗ್ಲೀಜಿಂಗ್ ಶೈನಿಂಗ್ ಬಂದ ಈ ಸಲ ರೀ ಮೇನ್.
ಹ್ಞೂ
ಇದು ಇಷ್ಟು ಶೈನಿಂಗ್. ಇನ್ನೊಂದು ಈ ತಾಟ್ ದಿಪ್ಪ ಅದು ವಜನ
ಹೌದು ರೀ.
ಹ್ಞೂ ಹೌದು.
ಜಾಸ್ತಿ ಕಾಯಿ ಹೆಂಗೆ ವಜನ್ ಮಾಡಿದ್ರಿ ಮತ್ತು ಇದು ತಾಟಿ ದಿಪ್ಪ ಯಾವ ಥರ ಮಾಡ್ಕೊಂಡ್ರಿ?
ಡ್ರಿಪ್ ಮುಖಾಂತರ 60 20 48 47 ರೀ, 052 34 ಅವು ಡ್ರಿಪ್ ಮುಖಾಂತರ ಸೈಜಿಂಗ್ ಕಾಲಾಗ ಅವು ಗ್ರೇಡ್ಗಳು ಬಿಟ್ಟಿದ್ದಾವೆ ರೀ.
ಹ್ಞೂ
ಹ್ಞೂ ಹ್ಞೂ
ಹ್ಞೂ ಹ್ಞೂ
ಆ್ಯಂಡ್ ತೆಳಗಂತ್ರ ಗೊಬ್ಬರಗಳು ರಗಡ್ ಕಟ್ಟಿವ್ರಿ, 70-80 kg ರೀ.
ಹ್ಞೂ ಹ್ಞೂ. ಇದು ಕಾಯಿ ನೋಡ್ರಿ ಎಷ್ಟು ಗಟ್ಟಿ ಅದ, ಎಷ್ಟು ದಿಪ್ಪ ಅದ,
ಹ್ಞೂ ಹ್ಞೂ ಹ್ಞೂ
ತೋಟ ಭಾಳ ದಪ್ಪ ಅದ ರೀ.
ವಜನ್ ಜಾಸ್ತಿ ಅದ ನೋಡ್ರಿ.
ಹೌದೌದು
ಇಲ್ಲ ಅನ್ರಿ, ತೋಟಿ ಇಲ್ಲಿದೆ ಗುರ್ತಾಗ್ತದೆ ರೀ.
ಹ್ಞೂ ಹ್ಞೂ
ಹೌದೌದು.
ಸೈಜ್ ದಿಪ್ಪ ಐತ್ರಿ. ಹಳೆ ಭಗವತ್ ರೀ, ಓಲ್ಡ್ ಭಗವ ರೀ.
ದಿಪ್ಪ. ಹ್ಞೂ
ಆದರೆ
ಹಾಂ, ಓಲ್ಡ್ ಭಗವಾ
ಓಲ್ಡ್ ಭಗವ, ಹಳೆ ಭಗವ.
ನಮ್ದು ಇನ್ನೊಂದು ಅಂತಂದ್ರೆ ಈಗ ಈ ಥರ ವೆರೈಟಿ ಅಗಿಗಳು ಎಲ್ಲಿ ಸಿಗ್ತಾವ್ರಿ ಈಗ?
ಹಟ್ಪಾಡಿ ಮರ್ಗಳ ಸರ್ ಕಡೆ ಸಿಗ್ಬೋದು ರೀ. ಮರ್ಗಳ ಸರ್ ಅಂತಲೇ ಹಳೆ ಭಗವ ಸೇಮ್ ಹೊರೈಟಿ ಐತ್ರಿ ಇದು.
ಹಾಂ.
ಸೈಜ್ ವಿಜಯ ಮರ್ಗಳ ಅಂತ ಅದಾರ ರೀ ಹಟ್ಪಾಡಿ ಸರ್.
ಹ್ಞೂ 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 ದಾಳಿಂಬೆ ತಂದು.
ಅವ್ರ ಮಾರ್ಗದರ್ಶಿ ದಾಳಿಂಬೆ ತಜ್ಞ ಅದಾನ ರೀ. ನಮ್ಮ ಡಿಸ್ಟಿಕ್ ಒಳಗೆ ಟಾಪ್ ಶೇತ್ಕರ್ ರೀ.
ಹ್ಞೂ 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 ಓಕೆ.
ಭಾರಿ ಬೆಳಿತಾರೆ ಅವ್ರು.
ನೀವು ಅಗಿ ಮಾಡಂಗಿಲ್ಲ ಏನ್ರಿ?
ಅವ್ರ ಕಡೆ ಹೋಗೇನ್ರಿ ಪ್ಲಾಟ್. ಹಾಂ ರೀ, ಮಾಡಲ್ಲ ರೀ, ನಾವು ಮಾಡಿಲ್ಲ ರೀ ಅಂದ್ರೆ.
ನೀವು ಅಗಿ ತಯಾರು ಮಾಡಂಗಿಲ್ಲ? ಮಾಡಿಲ್ಲ ಏನ್ರಿ?
ಹ್ಞೂ
ಅದ್ರ ಮತ್ತೆ ಯಾವ ಪತ್ರಿ ಹಾಕಿ ಮಾಡೋದು ಇದು ಮಾಡೋದು
ಹೌದೌದು, ಅಂದರೆ ಇವರು ಫೋಕಸ್ ಇರೋದೇ ಮೇನ್ ದಾಳಿಂಬರ ಮ್ಯಾಗ.
ದಾಳಿಂಬ್ರೆ ಮೇಲೆ.
ಒಂದು ರೈತರಿಗೆ ಏನು ಹೇಳಬೇಕಪ್ಪ ಅಂತಂದ್ರೆ, ನಾವೇನಿದು ಒಂಥರ ರೈತರಿಗೆ ಚರ್ಚಾ ಸತ್ರ ಅಂತೇಳಿ ಕೂತವ್ರಿಗೆ ನಾವು ಚರ್ಚೆ ಮಾಡತ್ತೀವಿ. ಇದು ಇದರಲ್ಲಿ ಏನೂ ಜಾಸ್ತಿ ನಾವು ಏನೂ ಮೇಕಪ್ ಥರ ಏನೂ ಮಾತಾಡ್ತಾ ಇಲ್ಲ. ಆ್ಯಕ್ಚುಲಿ ನಾವು ಒಂದು ಕೂತ್ಕೊಂಡು ರಿಯಾಲಿಟಿನೇ ನಾವು ನಿಮಗೆ ತೋರಿಸ್ಲತ್ತೀವಿ.
ರಿಯಾಲಿಟಿ ಅದು.
ಇದ್ರ ಸದುಪಯೋಗ ಯಾವ ರೀತಿ ತೊಗೋಬೇಕು ಅನ್ನೋದು ನಿಮಗೆ ಬಿಟ್ಟು ವಿಚಾರ. ನಮ್ಮ ಗಡಿನಾಡ್ ನ್ಯೂಸ್ ಫಸ್ಟ್ ಉದ್ದೇಶನೇ ಇಷ್ಟೇ ಐತಲ್ಕಿ, ಪ್ರತಿಯೊಬ್ಬರು ಈ ಥರ ಅಂದರೆ ಕಡಿಮೆ ಅವಧಿ, ಕಡಿಮೆ ಎಕರೆಯಲ್ಲಿ, ಕಡಿಮೆ ನೀರಿನಲ್ಲಿ, ಕಡಿಮೆ ಬಜೆಟಲ್ಲಿ ಜಾಸ್ತಿ ಇಳುವರಿ, ಅದನ್ನು ನಾವಿವತ್ತು ರಮೇಶ್ ವಾಗೋಲಿ ಅವ್ರ ಕಡೆಯಿಂದ ಕಲಿಯುವಂಥದ್ದು. ಯಾಕಂದರೆ ಬರೀ ನೀವು ಅದು ಕುಣಿಲಕ್ಕೆ ಬರಲಾರ್ದವ್ರಿಗೆ ನೆಲ ಡೊಂಕಂದ್ರಲ್ಲ, ಹಂಗಾಗಿದೆ ನಮ್ಮ ಭಾಗ ಅಂತ ಹೇಳ್ಬೋದು. ಯಾಕಂದ್ರೆ ನಮ್ಮ ಭಾಗದೊಳಗೆ ನೀರು ಕಮ್ಮಿ ಅದು, ಬಟ್ ವಾತಾವರಣ ಈ ಥರ ದಾಳಿಂಬೆ ಬೆಳಿಲಿಕ್ಕೆ ವೆರಿ ವೆರಿ ಸೂಟೇಬಲ್ ಏರಿಯಾ ಇದೆ ಆ್ಯಕ್ಚುಲಿ. ಹಂಗೆ ನೋಡಿದ್ರೆ ಇದಕ್ಕೇನು ಜಾಸ್ತಿ ನೀವು ನೀರು ಇಡೀ ರಾತ್ರಿ ಬೆಳೆ, ಈಗ ನೋಡ್ರಿ ತೊಗರಿ ಬೆಳಿತಾರೆ, ಕಬ್ಬು ಬೆಳಿತಾರೆ, ಎಲ್ಲ ಬೆಳಿತಾರೆ.
ಹೌದು ರೀ,
10 ಎಕರೆ ಕಬ್ಬೊಳಗೆ ಉತ್ಪನ್ನ ಎಷ್ಟು? 7ರಿಂದ 8 ಲಕ್ಷ. ಬಟ್ ಇವ್ರು ನೋಡ್ರಿ ಕೇವಲ 7-7 ತಿಂಗಳೊಳಗೆ ಇವತ್ತು 50ರಿಂದ 60 ಲಕ್ಷ ರೂಪಾಯಿ ಆದಾಯ.
ಹ್ಞೂ
ಅವ್ರು ಆ ಥರ ಮಾಡಿದ್ದಾರಂತಂದ್ರೆ ಎಷ್ಟೋ ಜನ ಅಂತಾರೆ ಅದೆಲ್ಲ ಬಿಡ್ರಿ ಅವ್ರ ಲಕ್ಕಲ್ಲ, ಪ್ರತಿಯೊಬ್ಬರು ದುಡಿದ್ರಲ್ಲಿ ಬಂದೇ ಬರ್ತದೆ, ಪ್ರಯತ್ನ ಫಲ ಇದ್ದೇ ಇರ್ತದೆ ಅಷ್ಟೇ.
ಪ್ರಯತ್ನಕ್ಕೆ ಫಲ ಇದ್ದೇ ಇರ್ತದೆ. ಆದ್ರೆ ಪ್ರಯತ್ನ ಮಾಡ್ಕೊತ ಯೋಗ್ಯ ರೀತಿಯಿಂದ ಪ್ರಯತ್ನ ಮಾಡ್ಬೇಕಷ್ಟೆ.
ಯೋಗ್ಯ ರೀತಿಯಿಂದ ಪ್ರಯತ್ನ ಮಾಡಬೇಕು. ಅಟ್ಲೀಸ್ಟ್ ಅವರು 100 ರೂಪಾಯಿ ಮಾಡಿದ್ದಾರೆ ಅಂತ ನಾವು 50% ಆದರೂ ಮಾಡ್ಬೇಕಂದ್ರೆ ಒಂದು ಅದರಲ್ಲಿ ನಾವು ಕಷ್ಟಪಡಬೇಕಾಗತ್ತೆ ಅಷ್ಟೇ. ಏನಂತಾರೆ ರಮೇಶ್ ಅವ್ರೆ?
ಹೌದು ಸರ್. ಎರಡು ಟೈಮ್ ಟು ಟೈಮ್ ಆಗ ಅಕ್ಯುರಸಿ ಬೇಕು ರೀ ಒಂದು ಕೆಲಸ ಮಾಡ್ಬೇಕಾದ್ರೆ.
ಅಲ್ಲ, ನಿಮ್ಮ ಒಂದು ಸಿಂಪಲ್ಸಿಟಿ ಆಗಿರ್ಬೋದು, ಸೊ ಎಲ್ಲ ನೋಡಿದ್ರೆ ನೀವು ಭಾಳ ವಿಶೇಷ ಅಂತ ಅನಿಸ್ತೈತೆ ನಮ್ಮ ಕಡೆ. ಯಾಕಂದ್ರೆ ಕೆಲವೊಬ್ರಿಗೆ ಇರ್ತದೆ ಒಂದು ಇಷ್ಟು ಬೆಳಿಲತ್ತೈತೆ ಅಂದ್ರೆ ನಮ್ದೊಂದು ಇದನ್ನೇ ಬೇರೆ ಇರ್ತದೆ ಹಂಗೆ ಹಿಂಗೆ. ಬಟ್ ನಿಮ್ಮಲ್ಲಿ ಆ ಥರ ಏನಿಲ್ಲ, ನಿಮ್ಮಲ್ಲಿ ಭಾಳಷ್ಟು ಸಿಂಪ್ಲಿಸಿಟಿ ಒಳಗೆ ನೀವು ಇದ್ದೀರಿ. ಜೊತೆಗೆ ಪ್ರತಿದಿನ ಎಷ್ಟು ಗಂಟೆ ಕೆಲಸ ಮಾಡ್ತೀರಿ ಇದ್ರಾಗ?
ಮುಂಜಾನೆ 6, 7, 8ರಿಂದ ಏನಿಲ್ಲ ರೀ, ನೀರು ಬಿಡೋದು ಅಷ್ಟೇ ರೀ, ಒಂದು ತಾಸು 1.5 ತಾಸು ರೀ. ಯಾವಾಗಾರ ಸ್ಪ್ರೇಗಳು ಇರ್ತಾರೆ, ಒಂದು 4-5 ದಿವಸ, ಒಂದು 4-5 ದಿವಸ ಸ್ಪ್ರೇ ಅಷ್ಟೇ.
ನೀವು ಒಬ್ಬರೇ ಹೊಡಿತೀರಿ ಇಷ್ಟಲ್ಲ
ಇಲ್ಲ ರೀ, ಆಳುಗಳು ಅದಾರ, ಎರಡು ಎರಡು ಸ್ಪ್ರೇ, ಎರಡು ಲೇಬರ್ ಅದಾರ ಔಷಧ ಹೊಡ್ಯಕ್ಕೆ.
ಕಂಪಲ್ಸರಿ?
ಹಾಂ ರೀ, 500-500 ರೂಪಾಯಿ ಪಗಾರ ರೀ ಅವ್ರು. 1200, 1150, 1200 ಲೀಟ್ರ್ ನೀರು ಹೊಡೆದು ಹೋಗ್ತಾರೆ ರೀ.
ಹ್ಞೂ ಹ್ಞೂ ಹ್ಞೂ
3-3.5 ತಾಸನೇ ಹೊಡೆದೋಗ್ತಾರೆ ಮುಂಜಾನೆ ಬಂದ್ಕಿನ ಅವ್ರು. 8, 9, 10 ರೋಟ್ಲಿ ಹೊಡೆದು ಹೋಗ್ತಾರೆ.
ಹ್ಞೂ ಹ್ಞೂ ಇದ್ರೊಳಗೆ ಟ್ರ್ಯಾಕ್ಟರ್ ನಡೆಯಂಗಿಲ್ಲ ರೀ?
ಟ್ಯಾಕ್ಟ್ರ್ ಗಿಡ ಕುಡಿಯೋರು ಫೋರ್
ಗಿಡ ಕೊಡ್ಯಾವ ಇದ್ರಾಗ
ಇದು
ಕುಡಿಯೋರು, ಅದರಿಂದ ಟ್ಯಾಕ್ಟ್ರ್
ನಡೆ.
ಹಳೆ ಸಿಸ್ಟಮ್ ಇರೋದ್ರಿಂದ ಟ್ರ್ಯಾಕ್ಟರ್ ಓಡಂಗಿಲ್ಲ ಇಲ್ಲಿ ಅಷ್ಟೇ
ಹಳೆ ಓಡಲ್ಲ.
ಹಾಂ, ಕೊಡ್ಯಾವ.
ಕೂಡ್ಕೊಂಡಿದ್ದಾವಲ್ಲ. ಹ್ಞೂ
ಹ್ಞೂ ಬಟ್ ಇದು ಇನ್ನೂ ಎಷ್ಟು ವರ್ಷ ಇದು ಗಿಡ ಹಿಂಗೆ ಇದು ಆಗ್ಬೋದು?
ಇದಕ್ಕೇನು ಲೈಫ್ ಇಲ್ಲ ರೀ, 30 ವರ್ಷ ತನಕ ಇದಕ್ಕೆ ಲೈಫ್ ಐತ್ರಿ, ಹಂಗೆ ನಡಿಬೋದು ರೀ ಹಂಗೆ. ಇದಕ್ಕೆ ಗೊಬ್ಬರ ಗಿಡಗಳು ದುಷ್ಕಾಲದಾಗ ಗಿಡ ಮರ್ಗ್ಸೋದಿಲ್ಲ, ಮರ್ಗ್ಸೋದು ಠುಸುಳು ಆತಾರೆ, ಒಳಗೆ ಇದು ಆತಾರೆ ರೀ, ಫಳ ಹೊಡಿತಾರೆ.
ಹ್ಞೂ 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 ಹ್ಞೂ
ಫಳ ಹೊಡೆದೊಂದು ಗಿಡಗಳು ಬಾದದ, ಫಳ ಹೊಡಿಕೊಡ್ದು.
ನನಗೆ ಇನ್ನೊಂದು ಕೇಳ್ಬೇಕು ರಮೇಶ್ ಅವ್ರಿಗೆ, ಈಗ ದಾಳಿಂಬ್ರಿದು ವ್ಯಾಪಾರ ಮಾಡಿದ್ರಿ, ಈಗ ಕಾಯಿ ಎಲ್ಲ ಹರಿದ್ರಿ, ಆಮೇಲೆ ಮುಂದೆ ಇದ್ರ ಮುಂದೆ ಶೆಡ್ಯೂಲ್ಡ್ ಏನು ನಿಮ್ದು ಯಾವ ಥರ ಮಾಡ್ತೀರಿ, ಅದಕ್ಕೆ ಏನೇನು ಕೊಡ್ತೀರಿ ಈಗ?
ಈಗ ಮಾಲ್ ಹೋಯ್ತು ಹೋಯ್ತು ಅಂದ್ರೆ ಒಳಗಿಂದ ವಾಟರ್ ಶೂಟ್ ಎಲ್ಲ ತಗೊಳ್ದ್ರಿ, ತಕ್ಕೊಂಡು ಮ್ಯಾಗ ಸ್ಪ್ರೇ ಬೋರ್ಡೋ ಹಚ್ಚಿ ಸ್ಪ್ರೇ ತೊಗೊಳ್ದ್ರಿ.
ಹಾಂ ಹಾಂ ಓಕೆ.
ಅಜ್ಜಿ ನಂಜಾಗಿರ್ತದೆ, ಅದು ನಂಜು ಗಾಯ ಮುಖ ಮುಗಿಬೇಕಾದ್ರೆ ಬೋರ್ಡೋ ರೀ ಒಟ್ಟು ಕಾಪರ್ ಹೊಡಿತಾರೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ
ಬೋರ್ಡೋರ್ ಅಲ್ಲೇ ಸ್ಟೆಪ್ಟೋಸೈಕ್ಲಿನ್ ಬ್ಲೂ ಕಾಪರ್ ಯಾವ್ದಾರ ತೊಗೊಂಡ್ರೆ ತೊಗೊಂಡು ಹೊಡ್ಕೋದ್ರಿ.
ಹ್ಞೂ
ಹೊಡ್ಕೊಂಡು ಮುಂದೆ ತೆಳಗೆ ಗೊಬ್ಬರ ಸ್ಟೋರೇಜ್ ಕಾಲ ಗೊಬ್ಬರ ಬಿಡ್ಬೋದು ರೀ.
ಹ್ಞೂ
ನೀರು ಇದ್ದಂದ್ರೆ ತಿಪ್ಪಿ ಗೊಬ್ಬರ ಕಟ್ಟಿ ಮ್ಯಾಗ ಸರ್ಕಾರ ಗೊಬ್ಬರ ಕಟ್ಟಿ ನೀರು ಬಿಟ್ಟರೆ ಸ್ಟೋರೇಜ್ ಆಗ್ಬೋದು ರೀ.
ಹ್ಞೂ ಹ್ಞೂ
ನಾವೇನು ಮಾಡ್ತೇವೆ ರೀ, ಈಗ ಗೊಬ್ಬರ ಹೋಗೋಣ ಡ್ರಿಪ್ ಮುಖಾಂತರ ಗೊಬ್ಬರ ಕೊಡ್ತೇವೆ ಸ್ಟೋರೇಜ್ ಕಾಲ.
ಡ್ರಿಪ್ ಮುಖಾಂತರ.
ಡ್ರಿಪ್ ಮುಖಾಂತರ ಇಲ್ಲಿಂದಲೇ ಸ್ಟಾರ್ಟ್.
ಈಗ ಮತ್ತೆ ನೀವು ತಿಪ್ಪಿ ಖಾತ ಏನು ಕಟ್ಟಂಗಿಲ್ಲ ಈ ಸದ್ಯ?
ನೀರು ಇದ್ದು ಅಂದ್ರೆ ಈ ಸಲ ನೀರು ಅದಾರ, ಮಳೆಗಾಲ ಆಗೈತಿ, ಈ ಸಲ ಕಟ್ಕೋಬೇಕಂತ ವಿಚಾರ ಐತಿ.
ಹ್ಞೂ
ಈ ಕಾಯಿ ಹೋದಾಗ ತಿಪ್ಪಿ ಖಾತ ಕಟ್ಬೇಕು ಅನ್ನೋ ವಿಚಾರ ಅದು ಇಲ್ಲ ಸರ್?
ಒಂದು ತಿಂಗಳು. ಹಾಂ, ಈ ಸಲ ಕಟ್ಬೇಕನ್ನೋದು ಐತ್ರಿ ಸ್ಟೋರೇಜ್ ಕಾಲಾಗ ರೀ.
ಹೌದು. ಹಾಂ.
ಹ್ಞೂ ಹ್ಞೂ
ಒಂದು ತಿಂಗಳು 1.5 ತಿಂಗಳು ಆಗಾವ ಕಟ್ರಿ ಮ್ಯಾಗ.
ಈಗ ಕಟಿಂಗ್ ಇಷ್ಟೊಂದು ಕೊಟ್ಟಿದ್ದೀರಿ, ಇಲ್ಲಿ ಎಲ್ಲವರು ಇದ್ದಾರೆ ಇದನ್ನು ಕಟಿಂಗ್ ನಿಮ್ಮ ಗಾಯಿ?
ಕೇರಳಕ್ಕೆ ಹೋಗ್ತಾರೆ ಕೇರಳಕ್ಕೆ.
ಕೇರಳಕ್ಕೆ ಹೋಗ್ತದೆ. ಹಾಂ, ಎಷ್ಟು ದಿನ ಕಟಿಂಗ್ ಆಗ್ಬೋದು ರೀ ಇದು?
ಒಂದು 2-3 ದಿವ್ಸನೇ ಆಗ್ಬೋದು ರೀ. ನಿನ್ನೆ 7 ಟನ್ ತೆಗ್ದಾರೆ, ಇವತ್ತು 20-21 ಟನ್ ತೆಗ್ದಾರೆ.
ಹ್ಞೂ.
ನಾಳೆಗೆ ನಾಡ್ದಾಗ 2-3 ದಿವ್ಸನೇ ಆಗ್ತದೆ ರೀ.
ಏನೋ ಅಂದರು 2-3 ದಿವಸ.
ಇನ್ನೂ 2-3 ದಿವ್ಸ ನಡೀಬೋದು.
ಹ್ಞೂ ಹ್ಞೂ ಓಕೆ. ರಮೇಶ್ ಅವರೇ, ನಿಜವಾಗ್ಲೂ ಭಾಳ ಖುಷಿ ಅನ್ನಿಸ್ತು ನಿಮ್ಮ ಒಂದು ಪ್ಲಾಟ್ ನಾವು ವಿಸಿಟ್ ಮಾಡಿದ್ವಿ. ಜೊತೆಗೆ ಇದು ಪ್ರತಿಯೊಬ್ಬರಿಗೂ ಕೂಡ ಮಾದರಿಯಾದಂತಹ ಒಂದು ಸ್ಟೋರಿ ಅಂತಲೇ ಹೇಳ್ಬೋದು. ಆದ್ರೆ ಇದರಿಂದ ಎಷ್ಟು ಜನ ರೈತರು ಸದುಪಯೋಗ ಪಡ್ಕೊಂಡು, ಸೊ ಒಂದು ವೇಳೆ ಆ ಥರ ಯಾರಾದರೂ ಇಂಟ್ರೆಸ್ಟ್ ಇದ್ದವರಿಗೆ ನೀವೇನಾದರೂ ಮಾರ್ಗದರ್ಶನ ಕೊಡು ಅಂತಂದರೆ ಕೊಡ್ತೀರಲ್ಲ?
ಕೊಡ್ಬೋದು ಸರ್.
ಅಂದರೆ ಒಬ್ಬರಿಂದ,
ಅಂದರೆ ಅಕ್ಯುರೇಸಿ ಪ್ಲಾಟಿಗೆ ಹೋಗಿ ಕೊಡು ಅಂದ್ರೆ ಶಕ್ತಿಲ್ಲ ರೀ, ನನ್ಗೆ ಫೋನ್ ಮುಖಾಂತರ ಹೇಳ್ಬೋದು ರೀ.
ಯಾಕಂದ್ರೆ ಹೌದೌದೌದು, ಯಾಕಂದರೆ ನಿಮ್ಮದು ಕೂಡ ಸಾಕಷ್ಟು ಪ್ಲಾಟ್ ಇರೋದ್ರಿಂದ ಇಲ್ಲಿ ಮೇಂಟೆನೆನ್ಸ್ ಬಹಳ ಇದೆ. ಆದರೆ ಎಷ್ಟೋ ಜನ ನಿಮ್ಮ ಥರ ಮಾಡಬೇಕು ಅಂತ ಅನ್ನೋರಿಗೆ ಭಾಳ ಇದು ವಿಶೇಷ. ಎಸ್ ವೀಕ್ಷಕರೇ, ಇದುವರೆಗೂ ನಾವು ಒಂದೇನು ಒಂದು ಇದ್ಕೊಂಡು ಈ ಥರ ಕೂತ್ಕೊಂಡು ಚರ್ಚೆ ಮಾಡಿದ್ವಲ್ಲ, ಇದರಲ್ಲಿ ಸಾಕಷ್ಟು ವಿಷಯಗಳು ಬಂದವು. ಇಲ್ಲಿ ಅವರು ಶ್ರಮ ಯಾವ ರೀತಿ ಹಾಕಿದ್ದಾರೆ, ಆ ಶ್ರಮಕ್ಕೆ 10 ಪಟ್ಟಷ್ಟು ದೇವರು ಅವ್ರಿಗೆ ಕೊಟ್ಟಿದ್ದಾನೆ ಇವತ್ತು. ಆ ಥರ ಅವ್ರ ಮೇಂಟೆನೆನ್ಸ್ ಕೂಡ ಆ ಥರ ಮಾಡಿದ್ದಾರೆ. ಒಂದು ನೀರಿನ ವ್ಯವಸ್ಥೆಯಿಂದ ಹಿಡಿದು ಪ್ರತಿ ಡ್ರಿಪ್ ಸಿಂಚನ ಕೆಳಗಡೆ ಯಾವ ರೀತಿಯಾಗಿ ಹಾಕಬೇಕು ಎಲ್ಲವನ್ನು ಕೂಡ ಅವರು ಸರಿಯಾದ ವ್ಯವಸ್ಥೆಯನ್ನು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಇವತ್ತು ಇಡೀ ಪ್ಲಾಟಲ್ಲಿ ಯಾವುದೇ ಗಿಡಕ್ಕೆ ಹೋಗಿ ನೀವು 60ರಿಂದ 70 kg ಒಂದೊಂದು ಗಿಡಕ್ಕೆ ಅಷ್ಟೊಂದು ಇಳುವರಿ ಬರೋ ಥರ ಅವರು ಪ್ರಯತ್ನವನ್ನು ಮಾಡಿದ್ದಾರೆ. ಆದರೆ ಅದರ ತಕ್ಕಂತೆ ಅವರಿಗೆ ಇವತ್ತು ರಿಸಲ್ಟ್ ಕೂಡ ಸಿಕ್ಕಿದೆ. ಕೇವಲ ಒಂದೇ ಒಂದು ಸಾವಿರ ಗಿಡಗಳಲ್ಲಿ ಇವತ್ತು 60ರಿಂದ 70 ಟನ್ ಮಾಲ್ ಹೊಂಡುತ್ತೆ ಅಂತಂದರೆ ಇದು ಸಾಮಾನ್ಯ ವಿಷಯ ಅಲ್ಲ. ಅವರು ಪಟ್ಟಂತಹ ಇಷ್ಟು ವರ್ಷದ ಒಂದು ಶ್ರಮ. ಆದರೆ ಪ್ರತಿ ವರ್ಷವೂ ಕೂಡ ಅವರು ಇದೇ ರೀತಿ ನಾವು ಇಳುವರಿ ತೆಗಿತೀನಿ ಅಂತ ಅಂದಾಗ ಸೊ ನಮಗೆ ಕೇಳೋಕ್ಕೆ ಪ್ರಶ್ನೆಗಳು ಇಲ್ಲ, ಕೇಳೋಕ್ಕೆ ಮಾತನಾಡಲು ಇದೂ ಇಲ್ಲ. ಸೊ ಹಾಗಾಗಿ ಇನ್ನು ಏನಿದ್ರೂ ಅವ್ರ ಕಡೆಯಿಂದ ನಾವು ಜಾಸ್ತಿ ಅನುಭವವನ್ನು ತೆಗೆದುಕೊಳ್ಳೋದು. ಸೊ ನಾವು ಯಾರಾದರೂ ಹೊಸ ಈಗ ಇದ್ದೇ ಇರ್ತಾರೆ ನಮ್ಮ ಭಾಗದಲ್ಲಿ, ವಿಶೇಷವಾಗಿ ನಮ್ಮ ಭಾಗದಲ್ಲಿ ಕೂಡ ದಾಳಿಂಬೆ ಬೆಳೆ ಬೆಳೆಯುವಂಥವ್ರು ಬಹಳಷ್ಟು ಜನ ಇದ್ದಾರೆ. ಸೊ ಆದರೆ ರೈತ ಮನಸ್ಸು ಮಾಡಿದ್ರೆ ಏನು ಬೇಕಾದ್ದನ್ನು ಕೂಡ ಮಾಡಬಹುದು ಅನ್ನೋದನ್ನು ಇವ್ರ ಮುಖಾಂತರ ನಾವಿಲ್ಲಿ ಕಾಣ್ಬೋದಾಗಿದೆ. ಸೊ ಹಾಗಾಗಿ ಇವತ್ತಿನ ನಮ್ಮ ಒಂದು ಚರ್ಚಾ ಸತ್ರ ನಮ್ಮ ಜೊತೆಗೆ ಸಂಕ ಗ್ರಾಮದ ರವಿ ಕುಲಕರ್ಣಿ ಅವರು ಕೂಡ ರೈತರು. ಸೊ ಹಾಗೆಯೇ ಗೋಪಾಲ್ ಕುಂಡ್ಲಿ ಅವರು, ಸೊ ಇನ್ನು ರಮೇಶ್ ವಾಗೋಲಿ ಅವರು ಪ್ರಗತಿಪರ ದಾಳಿಂಬೆ ಬೆಳೆಗಾರರು. ಸೊ ಇವ್ರ ಜೊತೆ ಒಂದು ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಚರ್ಚಾ ಸತ್ರವಾಗಿ ಕೆಲವೊಂದಿಷ್ಟು ವಿಚಾರಗಳನ್ನು ಮಂಡಿಸಿದ್ವಿ. ರಮೇಶ್ ಅವರೇ, ನೀವು ನಿಮ್ಮ ಅಮೂಲ್ಯವಾದಂತಹ ಸಮಯ ಅಂತಲೇ ಹೇಳ್ಬೋದು. ಸೊ ಬಹಳಷ್ಟು ಜನ ನಮಗೆ ಬೇರೆಯವರು ದೊಡ್ಡ ದೊಡ್ಡ ಎಷ್ಟೇ ರಾಜಕಾರಣಿಗಳು ಇಂಟ್ರೆಸ್ಟ್ ಕೂಡ ಇಂಟರ್ವ್ಯೂ ಮಾಡೋಕ್ಕೂ ಕೂಡ ನಮಗೆ ಅಷ್ಟೊಂದು ಮನಸ್ಸು ಬರಲ್ಲ. ಆದರೆ ನಿಮ್ಮ ಭಾಗದಲ್ಲಿ 2 ಗಂಟೆ ಕೂತ್ರು ನಮ್ಗೆ ಇನ್ನೂ ಏನಾದರೂ ಕೇಳಬೇಕು ಕೇಳಬೇಕು ಅಂತ ಅನಿಸ್ಲಾತಿದ್ವಿ. ಬಟ್ ಆದರೂ ಕೂಡ ನಿಮ್ಮ ಬ್ಯುಸಿ ಶೆಡ್ಯೂಲಲ್ಲಿ ನಮಗೊಂದಿಷ್ಟು ಟೈಮ್ ಕೊಟ್ಟಿದ್ದಕ್ಕಾಗಿ ಸೊ ನಮಗೆ ಬಹಳ ಖುಷಿ ಅಂತ ಅನಿಸ್ಲತ್ತೈತಿ. ಸೊ ಹೀಗೆ ಮುಂದೆ ಬೆಳೀರಿ, ಇನ್ನಷ್ಟು ಸಕ್ಸಸ್ ಆಗಿ. ಸೊ ನಿಮ್ಮ ಮುಂದೆ ಯಾವ ಇಂಜಿನಿಯರ್ ಕೂಡ ಶೂನ್ಯ ಅನ್ನೋ ಒಂದು ಥರ ಇಲ್ಲಿ ವಾತಾವರಣ ನಿರ್ಮಾಣ ಮಾಡ್ಕೊಂಡಿದ್ದೀರಿ. ಸೊ ಇದು ಒಂದು ನಿಜವಾಗ್ಲೂ ಒಂದು ಬೆಳವಣಿಗೆ ಅಂತಾರಲ್ಲ, ಅದು ನಿಮ್ಮಲ್ಲಿ ಒಂದು ನಾವು ಕಾಣಿದ್ವಿ ಅಷ್ಟೇ.
ಮನಸ್ಸಿದ್ರೆ ಮಾರ್ಗ ಇದೆ.
ಇದು ನಿಮ್ಮ ಥರ ರೈತಾಗಿ ನಾನು ಕೂಡ ಏನಾದರೂ ಮಾಡ್ಬೋದಪ್ಪ ಅನ್ನೋದಕ್ಕೆ ನೀವೊಬ್ಬರು ಒಳ್ಳೆ ಮಾದರಿ ನಮ್ಮ ಭಾಗದಲ್ಲಿ ಇವತ್ತು. ಹಾಗಾಗಿ ಇವತ್ತಿನ ಕಾರ್ಯಕ್ರಮ ನಾವು ಇಲ್ಲಿಗೆ ಮುಕ್ತಾಯಗೊಳಿಸೋಣ. ಸೊ ಧನ್ಯವಾದ.